The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಿವೆ. ಜೊತೆಗೆ ಏನಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿಯೂ ಕೂಡ ಹಲವು ಬೆಳವಣಿಗೆಗಳಾಗ್ತಾ ಇವೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇರ್ಬೋದು, ಅದರ ಜೊತೆಗೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕುರಿತಂತೆ ಹಲವು ಚರ್ಚೆಗಳಾಗ್ತವೆ. ರಾಜ್ಯಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದ ನಂತರ ಯಾರು ಕೂಡ ಮುಖಂಡರು ಮಾತನಾಡಬಾರದು ಎಂಬಂತ ಹೇಳಿಕೆ ಅಥವಾ ಸೂಚನೆಯನ್ನ ಕೊಟ್ಟಿರುವಂತದ್ದು. ಔತಣಕೂಟ ರಾಜಕೀಯ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತದ್ದು. ಈ ಔತಣಕೂಟದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಒಂದು ಔತಣಕೂಟವನ್ನು ಏರ್ಪಡಿಸಿ ಒಂದು ಶಕ್ತಿ ಪ್ರದರ್ಶನ ಅಥವಾ ಮುಂದಿನ ರಾಜಕೀಯವಾಗಿ ಏನೆಲ್ಲ ಕ್ರಮಗಳನ್ನ ಏನು ಆಗ್ಬೇಕು ಎಂಬಂತ ಚರ್ಚೆಯನ್ನು ಮಾಡಿದ್ರಂತದ್ದಿತ್ತು. ಅದಾದ ನಂತರ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಆ ಒಂದು ಔತಣಕೂಟವನ್ನ ಏರ್ಪಡಿಸಿದ್ರು. ಆದ್ರೆ ಆ ಒಂದು ಔತಣಕೂಟಕ್ಕೆ ಹೈಕಮಾಂಡ್ ಒಂದು ಬ್ರೇಕ್ ಹಾಕಿತ್ತು. ಹೀಗಾಗಿ ಅದರ ನಂತರ ಹಲವು ಚರ್ಚೆಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾವೆ. ಈ ಎಲ್ಲ ವಿಚಾರಗಳ ಕುರಿತಂತೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಈಗ ಹಿರಿಯ ಪತ್ರಕರ್ತರಾಗಿರುವಂತಹ ಶಂಕರ್ ಪಾಗೋಜಿ ಇದ್ದಾರೆ. ಶಂಕರ್ ಪಾಗೋಜಿ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿಯಾಗಿ ಕಾಂಗ್ರೆಸ್ನ ಯುವ ಮುಖಂಡರಾಗಿರುವಂತಹ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರು ಕೂಡ ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಡಾಕ್ಟರ್ ಸಂಗಮೇಶ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗಾಗ್ಲೇ ಏನಂತ ಹೇಳಿದ್ರೆ ಈ ಒಂದು ಔತಣಕೂಟ ರಾಜಕೀಯ ಇದು ತಮ್ಮ ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡೋದಕ್ಕೋ ಅಥವಾ ತಮ್ಮ ಒಂದು ಸಮುದಾಯವನ್ನ ಸಂಘಟನೆ ಮಾಡೋದಕ್ಕೋ ಎಂಬಂತ ವಿಚಾರಗಳನ್ನ ಚರ್ಚೆ ಮಾಡೋಣ. ಪ್ರಮುಖವಾಗಿ ಈ ಒಂದು ಔತಣಕೂಟ ರಾಜಕೀಯ ಅಂದ್ರೆ ಏನು, ಈ ಎಲ್ಲ ವಿಚಾರಗಳ ಕುರಿತಂತೆ ಪತ್ರಕರ್ತರಾಗಿರುವಂತಹ ಶಂಕರ್ ಬಾಗೋಜಿ, ಈ ಔತಣಕೂಟ ರಾಜಕೀಯ ಯಾವಾಗಿಂದ ಶುರುವಾಯಿತು, ಏನಿದು ಔತಣಕೂಟ ರಾಜಕೀಯ ಅಂದ್ರೆ?
ಅನಿಲ್, ಇದು ರಾಜಕಾರಣದಲ್ಲಿ ಯಾರು ತಮ್ಮನ್ನ ತಾವು ಗುರುತಿಸ್ಕೊಳ್ಬೇಕು ಅಥವಾ ಯಾರಿಗೋ ಒಂದು ಸಂದೇಶ ರವಾನೆ ಮಾಡಬೇಕು ಅನ್ನುವಂತ ಒಂದು ಇಚ್ಛೆಯನ್ನು ಹೊಂದಿರ್ತಾರೆ, ಅವರು ಯಾವಾಗ್ಲೂ ಈ ರೀತಿಯ ಒಂದು ಔತಣಕೂಟಗಳನ್ನ ಮಾಡ್ತಾ ಬರುವಂತದ್ದು ಕಾಮನ್ನು. ಎಲ್ಲಾ ಪಕ್ಷಗಳಲ್ಲೂ ಇದು ನಡೀತಾ ಇರತ್ತೆ. ಯಾವಾಗ ತಾವು ತಮ್ಮ ಅಸ್ತಿತ್ವವನ್ನ ತೋರಿಸ್ಕೊಳ್ಬೇಕು ಅಥವಾ ತಮ್ಮದ ಒಂದು ಶಕ್ತಿ ಇದೆ ಅನ್ನುವಂಥದ್ದು, ಸಮುದಾಯದಾಗಿರ್ಬೋದು ಅಥವಾ ಅವ್ರದೇ ಆದ ಕೆಲವೊಂದು ಪಂಗಡ ಇರ್ಬೋದು ಅಥವಾ ಅವರ ಹಿಂಬಾಲಕರ ಒಂದು ಪಡೆಯನ್ನ ತೋರಿಸ್ಕೊಳ್ಳುವಂತದ್ದಾಗಿರ್ಬೋದು, ಈ ರೀತಿಯ ಒಂದು ಶಕ್ತಿಯನ್ನ ತೋರ್ಸೋದಕ್ಕೆ ಇಂಡೈರೆಕ್ಟ್ ಆಗಿ ಸಂದೇಶವನ್ನ ರವಾನೆ ಮಾಡೋದಕ್ಕೋಸ್ಕರ ಈ ಔತಣಕೂಟದ ರಾಜಕಾರಣ ನಿರಂತರವಾಗಿ ನಡ್ಕೊಂತ ಬರ್ತಾ ಇರುವಂತದ್ದು. ಇದು ಯಾವಾಗಿದ್ರು ಕೂಡ ಒಂದ್ ರೀತಿಯ ಪವರ್ ಟೆಕ್ಟಿಕ್ಸ್ ಅಂತಾರಲ್ಲ, ಆ ರೀತಿ ಇದು. ತಾವು ನನ್ನ ಹಿಂದೆ ಒಂದಷ್ಟು ಜನ ಇದ್ದಾರೆ ಅಥವಾ ಒಂದು ನನ್ನ ಹಿಂದೆ ಒಂದು ಸಮುದಾಯ ಇದೆ, ನನಗೆ ಒಂದು ಶಕ್ತಿಯ ಅಗತ್ಯ ಇದೆ ಅಥವಾ ಒಂದು ಯಾವುದೇ ಪೋಸ್ಟಿನ ಅಗತ್ಯ ಇದೆ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ ಯಾರಿಗೋ ಒಬ್ಬರಿಗೆ, ಹೈಕಮಾಂಡ್ಗಾಗಿರ್ಬೋದು ಅಥವಾ ಪಕ್ಷದಲ್ಲಿರುವಂತ ನಾಯಕರಿಗಾಗಿರ್ಬೋದು, ಆ ರೀತಿಯ ಒಂದು ಸಂದೇಶ ರವಾನೆ ಮಾಡೋದಕ್ಕೋಸ್ಕರ ಈ ರೀತಿಯ ಒಂದು ಔತಣಕೂಟಗಳನ್ನ ಏರ್ಪಾಡು ಮಾಡುವಂತದ್ದು ಇದು ರಾಜಕಾರಣದಲ್ಲಿ ಕಾಮನ್ ಆಗಿ ಬಂದಿರುವಂತದ್ದು. ಎಲ್ಲಾ ಪಾರ್ಟಿಗಳಲ್ಲೂ ಇದು ನಡೀತಾ ಇರತ್ತೆ. ಈಗ ಇದು ಕಾಂಗ್ರೆಸ್ ಅಲ್ಲಿ ಒಂದು ರೀತಿಯ ಒಂದು ಟ್ರೆಂಡ್ ಆಗಿ ಬೆಳೆದಿರುವಂತದ್ದು. ಯಾಕಂದ್ರೆ ಮುಖ್ಯಮಂತ್ರಿಯ ಬದಲಾವಣೆ ಆಗಿರ್ಬೋದು ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಿರ್ಬೋದು, ಈ ರೀತಿಯ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ಎಲ್ಲರೂ ಕೂಡ ನಮ್ಮದು ಒಂದು ಶಕ್ತಿ ಇದೆ, ನನ್ನ ಹತ್ರನೂ ಒಂದು ಶಕ್ತಿ ಇದೆ, ಅಥವಾ ನನ್ನ ಬಳಿ ಒಂದಷ್ಟು ಶಾಸಕರಿದ್ದಾರೆ, ನನ್ನ ಬಳಿ ಒಂದು ಸಮುದಾಯ ಇದೆ, ಅದನ್ನ ತೋರಿಸ್ಕೊಳ್ಳುವಂತ ಒಂದು ಪ್ರಯತ್ನದ ಫಲವಾಗಿ ಇದು ಈ ಔತಣಕೂಟದ ಒಂದು ರಾಜಕಾರಣ ನಡೀತಾ ಇದೆ ಅಂತ ಹೇಳ್ಬೋದು ಅನಿಲ್.
ಏನಂತ ಹೇಳಿದ್ರೆ ಸಂಗಮೇಶ್ ಸರ್, ನಿಮಗೆ ಕೇಳೋದಾದ್ರೆ ಈ ಒಂದು ಔತಣಕೂಟ ರಾಜಕೀಯ ಇದನ್ನ ನೀವು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ? ಜೊತೆಗೆ ಏನಂತ ಇದರಿಂದ ಸಮುದಾಯಕ್ಕೆ ಲಾಭ ಆಗ್ತದೆಯೋ ಅಥವಾ ಯಾರು ಔತಣಕೂಟವನ್ನು ಏರ್ಪಡಿಸಿ ಸಮುದಾಯವನ್ನು ತಮ್ಮ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರಿಗೆ ಲಾಭ ಆಗ್ತದೆಯೋ ಸಂಗಮೇಶ್ ಸರ್?
ಈಗ ಏನಂತಂದ್ರೆ ಔತಣಕೂಟ ಯಾರು ಯಾವ ಪಕ್ಷದ ಲೀಡರ್ಗಳು ಮುಖಂಡರು ಮಾಡ್ತಾರೆ, ಅದಕ್ಕೆ ನಾವು ಯಾವುದೇ ಒಂಥರ ಬಣ್ಣ ಕೊಡೋದು ಬೇಡ. ಯಾಕಂತಂದ್ರೆ ಈಗ ಔತಣಕೂಟ ಇದೇ ಒಂದು ವಿಚಾರಕ್ಕೆ ಮಾಡಿದಾರಂತಂದ್ರೆ ಅದಕ್ಕೆ ನಾವು ಬಣ್ಣವನ್ನ ಕೊಡೋಣ. ಬಟ್ ಈಗ CM chief minister ಬದಲಾವಣೆ ಅಥವಾ ಚೀಫ್ ಮಿನಿಸ್ಟರ್ ಅಂತ ಬಂದಾಗ ಈಗ ಆಲ್ರೆಡಿ ಒಂದು ಚೀಫ್ ಮಿನಿಸ್ಟರ್ ಆಗ್ಬೇಕಂತಂದ್ರೆ ಸಂವಿಧಾನದ ಪ್ರಕಾರ ಸಾಕಷ್ಟು MLAಗಳ ಸಪೋರ್ಟ್ ಬೇಕಾಗ್ತದೆ. MLAಗಳು 113 MLAಗಳು ಸಪೋರ್ಟ್ ಮಾಡಿದಾಗ ಒಬ್ಬ ಚೀಫ್ ಮಿನಿಸ್ಟರ್ ಅಂತ ಆಗ್ತಾನೆ, ಮುಖ್ಯಮಂತ್ರಿ ಅಂತ ಆಗ್ತಾನೆ. ಅದೇ ರೀತಿ ಈಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ 113ಕ್ಕಿಂತ ಹೆಚ್ಚಿಗೆ ಅಂದ್ರೆ 130 ಮೇಲ್ಪಟ್ಟ ಶಾಸಕರು ಬೆಂಬಲ ಕೊಟ್ಟಾಗ ಈಗ ಅವರು ಮುಖ್ಯಮಂತ್ರಿಗಳು ಅಂತ ಆಗಿದ್ದಾರೆ. ಆದ್ರೆ ಮುಂದಿನ ದಿನದಲ್ಲಿ ಯಾವುದೇ ಒಂದು ಬದಲಾವಣೆ ಆಯ್ತು, ಇನ್ನೊಂದಾಯ್ತು, ನಾವು ಏನ್ ಮಾಡ್ಬೇಕಂತಂದ್ರ ಈಗ ಒಬ್ಬ ವಕೀಲ ಆಗ್ಬೇಕಂತಂದ್ರ ಯಾವ್ದೋ ಒಬ್ಬ ಜೂನಿಯರ್ ವಕೀಲ ಹತ್ರ ಕೆಲಸ ಮಾಡ್ತಾರ, ವಕೀಲ್ಕಿಯನ್ನ ಒಂದು ತಿಳಿಯಾಗಿ ಪಡಿತಾರ, ಅಂದ್ರೆ ಕಲಿತಾರ. ಅದೇ ತರ ಯಾರೋ ಒಬ್ರು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಸೀನಿಯರ್ ಮ್ಯಾನೇಜರ್ ಆಗ್ಬೇಕಂತಂದ್ರೆ ಮೊದಲು ಜೂನಿಯರ್ ಆಗಿ ವರ್ಕ್ ಮಾಡ್ತಾರ, ಆಮೇಲೆ ಸೀನಿಯರ್ ಆಗ್ತಾರ, ವಿದ್ಯಾ ಅರ್ಹತೆಗಳು ಇರ್ತಾವ. ಅದೇ ರೀತಿ ಈ ಒಂದು ರಾಜಕಾರಣಕ್ಕೂ ಒಂದು ವಿದ್ಯಾ ಅರ್ಹತೆ ಅಂತ ಮಾಡ್ಬೇಕು ನಾವು ತಿಳಿದವರಾದವರು. ಈಗ ಏನಾಗ್ತದ, ವಿದ್ಯಾ ಅರ್ಹತೆ ಇಲ್ಲದಿಂದ್ರೆ ಈ ಹಣಕಾಸು ಅನ್ನ ಮ್ಯಾನೇಜ್ ಮಾಡೋದು, ಇಲ್ಲ ಅಂದ್ರೆ ಅಭಿವೃದ್ಧಿ ಬಗ್ಗೆ ಮಾತಾಡೋದು, ಶಿಕ್ಷಣದ ಬಗ್ಗೆ ಮಾತಾಡೋದು ಅಥವಾ ಆರೋಗ್ಯದ ಬಗ್ಗೆ ಮಾತಾಡೋದು ಭಾರಿ ಕಷ್ಟವಾಗ್ತದೆ. ಯಾಕಂತಂದ್ರೆ ಈಗ ನಾನೊಬ್ಬ ಸರ್ಜನ್ ಆಗಿ, I am a general surgeon. General surgeon ಅಂತಂದ್ರೆ ನಾನು ಡೈರೆಕ್ಟ್ ನಾನು ಹೋದ ತಕ್ಷಣ ಆಪರೇಷನ್ ಥಿಯೇಟರ್ ಹೋದ ತಕ್ಷಣ ನಮ್ಗೆ ಕತ್ತರಿಯನ್ನು ಕೊಡಲ್ಲ. ಮೊದಲು ನಾವು ಸೀನಿಯರ್ ಸರ್ಜನ್ ಹತ್ರ ಕಲಿಬೇಕಾಗ್ತದೆ. ಫಸ್ಟ್ ವಿದ್ಯಾ ಅರ್ಹತೆಗಳು ಬೇಕು. ವಿದ್ಯಾ ಅರ್ಹತೆಗಳು ಬಂದಾದ ಮೇಲೆ ನಾವು ಸೀನಿಯರ್ ಸರ್ಜನ್ ಕಡೆ ನಾವು ಕಲಿಬೇಕಾಗ್ತದೆ. 1 ವರ್ಷ 2 ವರ್ಷ ಆದ್ಮೇಲೆ ನಮ್ಗೆ ಮೈನರ್ ಸರ್ಜರಿ, ಆಮೇಲೆ ಮೇಜರ್ ಸರ್ಜರಿ ಶಸ್ತ್ರಚಿಕಿತ್ಸೆಗಳನ್ನ ಮಾಡಕ್ ಅನುಕೂಲ ಆಗ್ತದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಅಂತಂದ್ರೆ ಎಲ್ಲರೂ ಬರೀ ಈಗ ಮುಖ್ಯಮಂತ್ರಿ ಆಗುದಂದ್ರೆ ಬರೀ ದುಡ್ಡು ಮಾಡಕ್ ಬರ್ತಾರೆ. ಮುಖ್ಯಮಂತ್ರಿ ಅಂದ್ರೆ ಬಿಸ್ನೆಸ್ ಅಪ್ಪ, ವ್ಯವಹಾರ. ಇವತ್ತು 500 ಮಂತ್ರಿ ಇದನ್ನ 500 ಕೋಟಿ ಮಾಡ್ತಾನೆ, ಮುಖ್ಯಮಂತ್ರಿ ಅಂದ್ರೆ 1000 ಕೋಟಿ ಮೇಲೆ ಮಾಡೋದು. ಇದೊಂದು ವ್ಯವಹಾರ ಆಗ್ಬಾರ್ದು ಅಥವಾ ಜಾತಿಗೆ ಸೀಮಿತ ಆಗ್ಬಾರ್ದು.
ಮುಖ್ಯಮಂತ್ರಿ ಅಂದ್ರ ನಾವು ವ್ಯವಹಾರವನ್ನು ಬಿಟ್ಟು ನಾವು ಏನಂತಂದ್ರ ಒಂದು ಪ್ರಬುದ್ಧತೆ ಅಥವಾ ಇದು ಗಾಂಭೀರ್ಯ ಒಂದು ಸ್ಥಾನಮಾನ. ಮುಖ್ಯಮಂತ್ರಿ ಹೈಯೆಸ್ಟ್ ಸ್ಥಾನಮಾನ, ಇದು ಗಾಂಭೀರ್ಯತೆ ಇರುವ ಒಂದು ಸ್ಥಾನಮಾನ. ಮೊದಲನೇದಾಗಿ ಒಂದು ವಿದ್ಯಾರ್ಹತೆ ಬೇಕು ಮುಖ್ಯಮಂತ್ರಿಗೆ. ಆಮೇಲೆ ಎಲ್ಲಾ ಒಂದು ಕ್ಷೇತ್ರದಲ್ಲಿ ಒಂದು ಜ್ಞಾನ ಬೇಕು.
ಈಗ
ಈಗ ಹೆಂಗ IAS ಆಫೀಸರ್ಗೆ ಒಂದು ಜ್ಞಾನ ಇರುತ್ತೆ, ಆ ಒಂದು ಜ್ಞಾನ ಒಬ್ಬ ಮುಖ್ಯಮಂತ್ರಿಗೆ ಬೇಕು. ಯಾರೇ ಇರ್ಲಿ, ಯಾರೇ ಯಾವುದೇ ಸಮುದಾಯದಿಂದ ಆಗ್ಲಿ. ಆದ್ರೆ ಸಮುದಾಯಕವಾಗಿ ನೀವು ಅನುಕೂಲ ಮಾಡ್ಬೇಕಾತಂದ್ರ ಅದನ್ನ ಶೈಕ್ಷಣಿಕವಾಗಿರ್ಬೋದು ಅಥವಾ ಆರ್ಥಿಕತೆ ಆಗಿ ಹಿಂದುಳಿದ ಸಮಾಜಗಳದಾವು, ಅದರ ಪ್ರಕಾರ ಅವ್ರು ಅದನ್ನ ಎತ್ತಿ ಹಿಡಿಬೇಕಾಕತಿ. ಈಗ ಇಲ್ಲ ಬರೇ ಮೇಲ್ವರ್ಗದವ್ರು ಬಾಳ್ ರೊಕ್ಕ ಐತಪ್ಪ ಅವ್ರ ಕಡೆ.
ಈಗ ಆಗೋದಕ್ಕೆ ಸಮಸ್ಯೆ ಈಗ ಆಗೋದಕ್ಕೆ ಆಗ್ಬಿಟ್ಟಿದೆ. ಅಂದ್ರೆ ಮುಖ್ಯಮಂತ್ರಿಗಳಾಗಿದ್ದಾರೆ, ಎಲ್ಲರೂ ಕೂಡ ಪ್ರಬಲರಾಗಿದ್ದಾರೆ, ಎಲ್ಲರೂ ಕೂಡ ತಿಳುವಳಿಕೆಸ್ಥರಿದ್ದಾರೆ ಮತ್ತು ಜ್ಞಾನವನ್ನು ಹೊಂದಿರುವಂತರಾಗಿದ್ದಾರೆ. ಆದ್ರೆ ಈ ಔತಣಕೂಟದ ರಾಜಕೀಯದ ಮೂಲಕ ಈಗಾಗಲೇ ಏನ್ ನಡೀತಾ ಇದೆ, ಔತಣಕೂಟದ ರಾಜಕೀಯದ ಮೂಲಕವಾಗಿ ಹಿಂದುಳಿದ ವರ್ಗದ ನಾಯಕರೇ ಇದ್ದಾರೆ. ಈಗ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು ಅಂತೇಳಿ ಅದೊಂದು ರುಜುವಾತಾಗ್ಬಿಟ್ಟಿದೆ, ಎಲ್ಲರೂ ಕೂಡ ಒಪ್ಕೊಂಡಾಗಿದೆ ಅಹಿಂದ ನಾಯಕರವರು ಅಂತೇಳಿ. ಈ ಸಂದರ್ಭದಲ್ಲಿ ಮತ್ತೊಂದು ಹಂತದ SC ST ಸಮುದಾಯದ ನಾಯಕರೊಂದಿಗೆ ನಾವು ಒಂದು ಔತಣಕೂಟವನ್ನು ಏರ್ಪಡಿಸ್ತೇವೆ ಅಂತೇಳಿ ಏನು ಪರಮೇಶ್ವರ್ ಅವರು ಮುಂದಾಗಿರುವಂತದ್ದು. ಅದಕ್ಕಿಂತ ಮೊದಲು ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದು ಔತಣಕೂಟವನ್ನು ಏರ್ಪಡಿಸಿದ್ರು. ಇದು ಏನ್ ಸೂಚಿಸ್ತದೆ ಅಂತೇಳಿ ಈಗ ಪರಮೇಶ್ವರ್ ಅವರು ಒಂದು ಔತಣಕೂಟವನ್ನ SC ST ನಾಯಕರಿಗೆ ಏರ್ಪಾಡ ಮಾಡೋದ್ರಿಂದ ಅವ್ರು ಮುಖ್ಯಮಂತ್ರಿಗಳಾಗೋದಕ್ಕೆ ಸಾಧ್ಯ ಆಗ್ತದೆಯಾ? ಅಲ್ಲಿ ಅವರು ತಮ್ಮ ವಿಶ್ವಾಸವನ್ನು ಪಡೆದುಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರ? ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅದರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಎಲ್ಲ ಬಹಳ ಪ್ರಬುದ್ಧರಿದಾರ, ಹೆಚ್ಚಿನ ಸೀನಿಯರ್ ಮಂತ್ರಿಗಳದಾರ. ಆ ಒಂದು ಔತಣಕೂಟ ಈ ಒಂದು ಯಾವ್ದು ವಿಚಾರವಾಗಿ ಇಲ್ಲ ಅಂತ ಅನ್ಸತಿ. ಆಮೇಲೆ ಅದರಿಂದ ಅವ್ರು ಏನಾದ್ರು ವಿಚಾರ ಮಾಡಿದ್ರು ಅದರಲ್ಲಿ ಏನ್ ತಪ್ಪಿಲ್ಲ. ಯಾಕಂತಂದ್ರೆ ಅವ್ರು ಈಗ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ಶಾಸಕರಿದಾರ. ಅವರು ಏನಾದ್ರು ಅದ್ರ ಬಗ್ಗೆ ವಿಚಾರ ಮಾಡುವಂತ ವಿಚಾರಗಳೇನದಾವಲ್ಲ, ಎಲ್ಲರಿಗೂ ಒಂದು ಆ ಒಂದು ಸ್ಥಾನಮಾನ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಇರ್ತತಿ. ಯಾರಿಗೂ ಆಸೆ ಇಲ್ಲದೆ ಇರುವುದಿಲ್ಲ. ಅದಕ್ಕೆ ಅದು ವಿಚಾರ ಮಾಡಿದ್ರು ಅದೇನ್ ತಪ್ಪಲ್ಲ. ಯಾಕಂತಂದ್ರೆ ಅದು ವಿಚಾರ ಮಾಡೋ ಅರ್ಹತೆ ಪಕ್ಷಕ್ಕೈತಿ. ಪಕ್ಷಕ್ಕಿದ್ಮೇಲೆ ಇವ್ರು ಪಕ್ಷದ ಶಾಸಕರು ಮತ್ತು ಮುಖಂಡರದಾರ. ಆ ಔತಣಕೂಟಕ್ಕೆ ನಾವು ಫಸ್ಟ್ ಬಣ್ಣ ಕೊಡಬಾರ್ದು, ಯಾವ್ದೇ ಒಂದು ಬಣ್ಣ ಕೊಡಬಾರ್ದು. ಆ ಬಣ್ಣ ಕೊಟ್ರು ಅವ್ರು ಬಂದು ಸೇರಿದಾರಂದ್ರೆ
ಅಲ್ಲ, DK ಶಿವಕುಮಾರ್ ಕೂಡ ಇದೇ ಮಾತು ಹೇಳಿದ್ರು, ಅದಕ್ಕೆ ಬಣ್ಣ ಕೊಡಬೇಡಿ ಅಂತೇಳಿ. ಆದ್ರೆ ಅವ್ರಿಗೆ ಕೂಡ ಖಂಡಿತವಾಗಿ ಗೊತ್ತಿತ್ತು ಇದರಿಂದ ಬಹಳ ಬಣ್ಣಗಳಿದಾವೆ ಅಂತೇಳಿ. ಸತೀಶ್ ಜಾರಕಿಹೊಳಿ ಅವರು ಮಾಡಿರುವಂತದ್ದು, ಅವರು ವಿದೇಶದಲ್ಲಿ 2ನೇ ತಾರೀಕು ಮಾಡಿರುವಂತದ್ದು, ಇಲ್ಲಿ ಮಾಡಿರುವಂತದ್ದು.
ಅಲ್ಲ ಅಲ್ಲ ಈಗ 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 ಒಂದು ವಿಚಾರ, ಈಗ ಬಿಜೆಪಿದವ್ರಂತೂ ಔತಣಕೂಟ ಮಾಡಕ್ಕಾಗಲ್ಲ. ಔತಣಕೂಟ ಮಾಡ್ಬೇಕಂತಂದ್ರ ಅವ್ರ ಏನಾರ ಕುದುರೆ ವ್ಯಾಪಾರ ಮಾಡ್ಬೇಕು, ನಮ್ ಕಾಂಗ್ರೆಸ್ MLAಗಳನ್ನ ಖರೀದಿ ಮಾಡ್ಬೇಕು.
ಅಲ್ಲ, ನಾನು
ಅವ್ರಿಗೆ ಔತಣಕೂಟ ಮಾಡಕ್ಕಾಗತ್ತನ?
ಅಲ್ಲ
ಡಾಕ್ಟರ್ ಏನಂದ್ರೆ ಯಾವಾಗ್ಲೂ
ಮಾಡಕ್ಕಾಗೋದಿಲ್ಲ. ಈಗ ಕಾಂಗ್ರೆಸ್ದವ್ರು ಔತಣಕೂಟ ಮಾಡ್ಯಾರಂದ್ರ ಬಣ್ಣ ಕೊಟ್ರುನು ಈಗ ಯಾರೋ ಒಬ್ರು ಮಂತ್ರಿಗಳು ಯಾರೇ ಇರ್ಬೋದು, ನಾನು ಅವ್ರ ಇವ್ರು ಅಂತ ಹೇಳಲ್ಲ, ಎಲ್ಲರೂ ಬಹಳ ಸೀನಿಯರ್ ಮಂತ್ರಿಗಳದಾರ. ಮುಂದೆ ಮುಖ್ಯಮಂತ್ರಿ ಆಗ್ತಾರಂದ್ರ ಅದಕ್ಕೆ ಯಾಕೆ ಬಣ್ಣ ಕೊಡ್ಬೇಕು ನಾವು? ಆಗ್ಬೋದಲ್ಲ, ಯಾಕಂದ್ರ ಪಕ್ಷಕ್ಕೆ ಹೆಚ್ಚಿನ ನಂಬರ್ ಶಾಸಕರದಾರ.
ಅಲ್ಲ,
ಮುಂದದು ಯಾರೋ ಮುಖ್ಯಮಂತ್ರಿಗಳಾದ್ರೂ ಹೈಕಮಾಂಡ್ ಅಂತ ಐತಿ, ಅದರ ಮೇಲೆ ಒಂದು ನಿರ್ಧಾರ ಆಗ್ತಾವ. AICC All India Congress Committee ಮೇಲೆ ನಿರ್ಧಾರ ಹಾಕು, ಅದರ ಮೇಲೆ ಮುಂದಿನ ಡಿಸಿಷನ್ ಆಕತಿ. ಅದಕ್ಕೆ ಬಣ್ಣ ಕೊಟ್ರು ನಾ ಹೇಳುದು,
ನೀವ್ ಹೇಳ್ತಾ ನೀವೇನ್ ಹೇಳ್ತಿದ್ರಿ, ಶಾಸಕರ ಬೆಂಬಲ ಇದ್ದವರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ ಅಂತ ಹೇಳಿ. ಅದೆಲ್ಲರಿಗೂ ಗೊತ್ತಿರುವಂತದ್ದೇ. ಈ ಶಾಸಕರ ಬೆಂಬಲ ಯಾರಿಗೆ ಹೆಚ್ಚಿಗೆ ಇದೆ, ಯಾರಿಗೆ ಕಡಿಮೆ ಇದೆ ಅನ್ನೋಂಥದ್ದು ಕೂಡ ಕಾಂಗ್ರೆಸ್ ಪಕ್ಷದ ವಲಯದಲ್ಲಿ ಚರ್ಚೆ ಆಗ್ತದೆ.
ಈಗ ಆ ಶಕ್ತಿನ ಅನಿಲ್ ಅವರೇ, ಈಗ ಆ ಶಕ್ತಿ ತೋರ್ಸೋದಕ್ಕನ ಈ ಔತಣಕೂಟಗಳು ನಡೀತಾ ಇರುವಂತದ್ದು.
ಆದ್ರೆ ಇದಕ್ಕಿಂತ
ಈಗ ಅವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಅಥವಾ ಪರಮೇಶ್ವರ್ ಆಗಿರ್ಬೋದು, ಅವರು ತಾವು ಸಿಎಂ ಆಗ್ಬೇಕು ಅಂತ ಮಾಡ್ತಾ ಇದಾರೋ ಅಥವಾ ಸಿಎಂ ಆಗ್ಬೇಕು ಅನ್ನೋರ್ನ ಅವ್ರಿಗೊಂದು ಟಾಂಗ್ ಕೊಡೋದಕ್ ಮಾಡ್ತಾ ಇದಾರೋ ಅನ್ನುವಂಥದ್ದು ಈಗ ಒಳಗಡೆ ನಡೀತಾ ಇರುವಂತ ವಿಷಯ. ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಪಕ್ಕಾ ಸಿದ್ದರಾಮಯ್ಯ ಅವರ ಆಪ್ತರನ್ನುವಂಥದ್ದು ಬಿಂಬಿತ ಆಗಿರುವಂತದ್ದು. ಒಂದು ಹಂತದಲ್ಲಿ ಪರಮೇಶ್ವರ್ ಅವರು ಸಿದ್ದರಾಮಯ್ಯ ವಿರುದ್ಧ ಹಿಂದೆ 2013ರಲ್ಲಿ ಅವರು ಅಧ್ಯಕ್ಷರಾದಾಗ ಅವರು ಕೂಡ ಸಿಎಂ ಆಕಾಂಕ್ಷಿ ಆಗಿದ್ರು. ಆಗ ಈಗೇನು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡಕ ಏನು ನಡೀತಾ ಇದೆ, ಇದೇ ವಾರು ಅವಾಗ ಪರಮೇಶ್ವರ್ ಮತ್ತು ಸಿದ್ದರಾಮಯ್ಯ ಅವರು ಕೂಡ ನಡೀತಾ ಇತ್ತು. ಪರಮೇಶ್ವರ್ ಅವರು ಕೂಡ ಸಿಎಂ ಆಗ್ಬೇಕನ್ನುವಂತ ಒಂದು ಸಾಕಷ್ಟು ಆಸಕ್ತಿ ಹೊಂದಿರುವಂತವ್ರು. ಆ ಸಂದರ್ಭದೊಳಗೆ ಅವ್ರು ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಬಟ್ ಅವರು ಈ ಸಿದ್ದರಾಮಯ್ಯ ಡಿಕೆಶಿ ನಡುವೆ ಏನು ಈಗ ನಡೀತಾ ಇದೆ, ಅಷ್ಟೊಂದು ಸ್ಟ್ರಾಂಗ್ ಆಗಿ ಪರಮೇಶ್ವರ್ ಅವರು ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವನ್ನ ಎದುರು ಹಾಕೊಂಡು ಅವ್ರ ವಿರುದ್ಧ ನಿಂತು ಆ ಪಕ್ಷದ ಜೊತೆಗೆ ಅಥವಾ ಶಾಸಕರನ್ನ ಕಟ್ಕೊಂಡು ಆ ಸಿಎಂ ಸ್ಥಾನಕ್ಕಾಗಿ ಹೋರಾಟ ಮಾಡ್ಲಿಲ್ಲ ಅಂತ ಅನಿಸ್ತದೆ. ಆ ಕಾರಣಕ್ಕಾಗಿ ಅವರು ಒಂದ್ ಮಂತ್ರಿ ಸ್ಥಾನವನ್ನ ಬಿಟ್ಟು ಬರೀ ಅಧ್ಯಕ್ಷರಾಗಿ ಉಳ್ಕೊಂಡ್ರು. ಬಟ್ ಡಿಕೆ ಶಿವಕುಮಾರ್ ಅವರು ಆ ರೀತಿ ಇಲ್ಲ, ಇವರು ಹಠವಾದಿ ಒಂದ್ ರೀತಿ, ನಾನ್ ಪಡೆದೇ ಪಡಿತೇನೆ ಅನ್ನುವಂತ ಒಂದು ಹಠ ಇದ್ಕೊಂಡು ಅವ್ರ ವಿರುದ್ಧ ಆರಂಭದಿಂದಲೂ ಕೂಡ ಯಾವಾಗ ಕಾಂಗ್ರೆಸ್ ಬಹುಮತ ಪಡೀತು, ಬಹುಮತ ಪಡೆದಾಗಿನಿಂದಲೂ ಕೂಡ ಫಸ್ಟ್ ಮೀಟಿಂಗ್ ಅಂದ್ರೆ ಹೈಕಮಾಂಡ್ ಇನ್ನು ಯಾರು ನಾಯಕರಾಗ್ಬೇಕನ್ನೋ ಸಂದರ್ಭದಿಂದಲೂ ಕೂಡ ಅವರು ನಾನು ಪ್ರಬಲ ಆಕಾಂಕ್ಷಿ, ನಾನು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀನಿ, ನಾನು ಪಕ್ಷದ ಅಧ್ಯಕ್ಷನಾದ್ಮೇಲೆ ಪಕ್ಷ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದೆ ಅನ್ನುವಂಥದ್ದನ್ನ ಬಿಂಬಿಸ್ಕೊಂಡು ಬಂದವರು.
ಬಹುಶಃ
ಆರಂಭದಲ್ಲಿ ಮೂರ್ನಾಲ್ಕು ದಿನ ಹೈಕಮಾಂಡ್ ಕೂಡ ಕಷ್ಟ ಆಯ್ತು ಯಾರನ್ನ ಇದನ್ ಮಾಡೋದು ಅಂತ.
ಇದು
ಡಿಕೆ ಶಿವಕುಮಾರ್ ಅವ್ರನ್ನ ಒಪ್ಪಿಸೋಕೆನೆ ಹೈಕಮಾಂಡ್ ಸಾಕಷ್ಟು ಸರ್ಕಸ್ ಮಾಡಿದೆ. ಆ ಸಂದರ್ಭದಲ್ಲಿ ಏನು ಒಪ್ಪಂದ ಆಗಿದೆ ಏನು ಅನ್ನುವಂಥದ್ದು ಯಾರಿಗೂ ಕೂಡ ಕ್ಲಾರಿಟಿ ಇಲ್ಲ. ಬಟ್ ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಡೀತಾ ಇರುವಂತದ್ದು ಏನಂದ್ರೆ ಅಧಿಕಾರ ಹಂಚಿಕೆಯ ಸೂತ್ರ ಇದೆ, ಅಥವಾ 2 ವರ್ಷ 2.5 ವರ್ಷದಲ್ಲಿ ಇವ್ರು ಬಿಟ್ಟು ಕೊಡ್ತಾರೆ ಅನ್ನುವಂಥದ್ದು, ಅದು ಆಗಬಾರ್ದು, ಅದು ನಡಿಬಾರ್ದು ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಈ ರೀತಿ ಔತಣಕೂಟಗಳು ನಡೀತಾ ಇದಾವೆ. ಡಿಕೆ ಶಿವಕುಮಾರ್ಗೆ ಅಧಿಕಾರ ಕೊಡಬಾರ್ದು ಅನ್ನುವಂತ ಒಂದು ಬಣ ಇದೆ, ಅದರ ಹಿನ್ನೆಲೆಯಲ್ಲಿ ಇವೆಲ್ಲ ಔತಣಕೂಟಗಳು ನಡೀತಾ ಇದಾವೆ ಅನ್ನುವಂಥದ್ದು ಈ ಕಡೆಯ ಬಣದ ಒಂದು ವಾದ. ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದಾವೆ ಅನ್ನುವಂಥದ್ದು ಈಗ ನಡೀತಾ ಇರುವಂತದ್ದು.
ಅದೇ ಏನಂತ ಹೇಳಿದ್ರೆ, ಈಗ ಸಂಗಮೇಶ್ವರ್ ಹೇಳ್ತಾ ಇದ್ರಿ ಏನಂದ್ರೆ, ಇಲ್ಲ ಯಾರ್ ಶಾಸಕರು ತೀರ್ಮಾನ ಮಾಡ್ತಾರ ಅವ್ರು ಆಗ್ತಾರ ಅಂತ. ಆದ್ರೆ ಕಾಂಗ್ರೆಸ್ ಒಳಗಡೆ ಸಿದ್ದರಾಮಯ್ಯ ಅವ್ರು ಬರೋದಕ್ಕಿಂತ ಮುಂಚಿತವಾಗಿ ಅಂತ ಒಂದು ಪರಿಸ್ಥಿತಿ ಇಲ್ಲ ಅಂತ ನನಗನ್ನಿಸ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ಹೇಳ್ತಿದ್ರು ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ ನಾಯಕರು ಕೇಳ್ತಾರ ಅಂತ ಹೇಳಿ. ಅಲ್ಲಿಂದ ಒಂದ್ ಚೀಟಿ ಬರ್ತಿತ್ತು, ಆ ಚೀಟಿನ ಓಪನ್ ಮಾಡಿದ ತಕ್ಷಣ ಯಾವ ರೀತಿ ಹೆಸರು ಇರ್ತದೆ ಅವರು ಮುಖ್ಯಮಂತ್ರಿ ಆಗ್ತಿದ್ರು ಅಂತೇಳಿ.
ಹೌದು, ಯಾರಾದರೂ ಆಗ್ತಾ ಇರುವಂತ.
ಆದ್ರೆ ಈಗ ಆ ಪರಿಸ್ಥಿತಿ ಇಲ್ಲ. ಅದು ಸಿದ್ದರಾಮಯ್ಯ ಅವ್ರು ಬಂದ ನಂತರ ಹೀಗಾಗಿದೆಯಾ ಕಾಂಗ್ರೆಸ್ ಅಲ್ಲಿ, ಅಥವಾ ಅದಕ್ಕಿಂತ ಮುಂಚೆನೂ ಯಾರಾದ್ರೂ ಇಬ್ರು ಹಿಂಗಿ ಈ ರೀತಿ ಆಗಿತ್ತಾ ಅಂತೇಳಿ ಶಂಕರ್ ಅವರು?
ಇಲ್ಲ, ಬಹುತೇಕ ಸಿದ್ದರಾಮಯ್ಯ ಬಂದ ಮೇಲೆ ಕಾಂಗ್ರೆಸ್, ರಾಜ್ಯ ಕಾಂಗ್ರೆಸ್ನಲ್ಲಿ ರಾಜಕಾರಣದ ಒಂದು ಲೆಕ್ಕಾಚಾರಣೆ ಬದಲಾಗಿದೆ ಅನ್ನುವಂಥದ್ದು ಅನ್ಸತ್ತೆ ನಂಗೆ. ಯಾಕಂದ್ರೆ ಮುಂಚೆ ಅವಾಗೆಲ್ಲ ಕೆಪಿಸಿಸಿ ಅಧ್ಯಕ್ಷರಾದವರೇ ಆ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರೆ ಅವರೇ ಸಿಎಂ ಆಗ್ಬೇಕು ಅನ್ನುವಂತ ಒಂದು ವಾದ ಇತ್ತು. ಅದನ್ನ ಕಾಂಗ್ರೆಸ್ ಕೂಡ ಒಂದ್ ಹಂತದಲ್ಲಿ ನಡೆಸ್ಕೊಂಡು ಬರ್ತಾ ಇತ್ತು. ಯಾವಾಗ ಸಿದ್ದರಾಮಯ್ಯ ಅವರು ಜೆಡಿಎಸ್ ಜನತಾದಳದಿಂದ ಇದಕ್ ಬಂದ್ರು, ಅವಾಗಿಂದ ಕೆಪಿಸಿಸಿ ಅಧ್ಯಕ್ಷರಾದವರು ಸಿಎಂ ಆಗಕ್ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿಲ್ಲ, ಬಟ್ ಅವರು ಯಾವಾಗ ಕಾಂಗ್ರೆಸ್ ಬಹುಮತ ಬರುತ್ತೆ ಅವಾಗ ಅವರೇ ಸಿಎಂ ಆಗ್ತಾ ಇರುವಂತದ್ದು. ಎರಡು ಅವಧಿಯಲ್ಲಿ 2013ರಲ್ಲೂ ಕೂಡ ಅವರೇ ಮುಖ್ಯಮಂತ್ರಿ ಆದ್ರು. ಆ ಸಂದರ್ಭದಲ್ಲೂ ಕೂಡ ಅವ್ರು ಕೆಪಿಸಿಸಿ ಅಧ್ಯಕ್ಷರಾಗಿರ್ಲಿಲ್ಲ. ಬಟ್ ಆ ಸಂದರ್ಭದಲ್ಲೂ ಅವ್ರಿಗೂ ಮತ್ತೆ ಖರ್ಗೆ ಅವರು ಕೂಡ ಸಾಕಷ್ಟು ಪೈಪೋಟಿ ನಡೀತು, ಯಾರು ಸಿಎಂ ಆಗ್ಬೇಕು ಅನ್ನುವಂಥದ್ದು. ಬಟ್ ಆ ಸಂದರ್ಭದಲ್ಲಿ ಶಾಸಕರು ಯಾರು ಪರವಾಗಿರ್ತಾರೆ, ಶಾಸಕರು ಯಾರಿಗೆ ಬೆಂಬಲ ಕೊಡ್ತಾರೆ ಅವ್ರು ಸಿಎಂ ಆಗ್ಬೇಕು ಅನ್ನುವಂತ ಒಂದು ವಾದವನ್ನ ಸಿದ್ದರಾಮಯ್ಯ ಅವರು ಮುಂದಿಟ್ರು. ಅವಾಗ್ಲೂ ಕೂಡ ಖರ್ಗೆ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂಥದ್ದು ಅವರ ಆಂತರಿಕ ಒಂದು ಏನು ಸಭೆ ನಡೀತು. ಆ ಸಭೆ ಒಳಗಡೆ ಗೊತ್ತಾದ ತಕ್ಷಣ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅಂತ ಘೋಷಣೆ ಆಯ್ತು. ಅದೇ ಟ್ಯಾಕ್ಟಿಕ್ಸ್ ಅನ್ನ ಸಿದ್ದರಾಮಯ್ಯ ಅವರು ಈಗ್ಲೂ ಕೂಡ ನಿರಂತರವಾಗಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈಗ್ಲೂ ಕೂಡ ಅವರು ಅದೇ ವಾದವನ್ನ ಮುಂದಿಟ್ಟುಕೊಂಡು ಅಧಿಕಾರದಲ್ಲಿ ಮುಂದುವರಿತಾ ಇರುವಂತದ್ದು. ಹೈಕಮಾಂಡ್ಗೆ ಸ್ಪಷ್ಟವಾಗಿ ಇದೇ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇರುವಂತದ್ದು. ಯಾರು ಶಾಸಕರ ಜೊತೆಗಿದ್ದಾರೆ, ಯಾರ ಜೊತೆಗೆ ಶಾಸಕರಿದ್ದಾರೆ ಅವ್ರು ಮುಖ್ಯಮಂತ್ರಿ ಆಗಿರ್ಲಿ ಅನ್ನುವಂತ ವಾದವನ್ನ ಅವ್ರು ಇಟ್ಟಿರೋದ್ರಿಂದಲೇ ಈಗಲೂ ಕೂಡ ಸಿದ್ದರಾಮಯ್ಯ ಅವರು ಯಾವುದೇ ಭಯ ಇಲ್ಲದೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ ಅನ್ನುವಂತ ಒಂದು ಮಾತುಗಳು ಇದಾವೆ.
ಅದೇ ಸಂಗಮೇಶ್ವರ್, ಇದೆಲ್ಲ ನೋಡಿದ್ರೆ ಈ ಔತಣಕೂಟದ ರಾಜಕೀಯ ನಡೀತಾ ಇದೆಯಲ್ಲ, ಇದು ಮುಖಂಡರಲ್ಲಿ ಸರಿ, ಅವ್ರ ಶಕ್ತಿ ಪ್ರದರ್ಶನ ಸರಿ, ಎಲ್ಲಾನು ಸರಿ, ಆ ಸಮುದಾಯದ ಜನರಿಗೆ ಅದ್ರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದ್ ರೀತಿ ಗೊಂದಲದ ಸಂದೇಶವನ್ನು ಕೊಡೋದಿಲ್ವಾ ಸಂಗಮೇಶ್ ಅವರೇ?
ಇವತ್ತಿನ ದಿನ, ಇವತ್ತಿನ ಕಾಲ ಏನಂತೇವಂದ್ರೆ AI, artificial intelligence, ChatGPT ಇರುವಂತ ಒಂದು ತಂತ್ರಜ್ಞಾನದ ಒಂದು ಕಾಲ ಇವತ್ತಿನ ದಿನ. ನಾವು ಈಗೇನು 2025 ChatGPT ಅನ್ನೋ ಒಂದು ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಗ್ಗೆ ಮಾತಾಡುವಂತ ಕಾಲ. ನಾವು ಭಾರತೀಯರು ಮತ್ತು ನಮ್ಮ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು. ಮುಖ್ಯಮಂತ್ರಿನ ಯಾರು ಮಾಡ್ಬೇಕು, ಹೆಂಗಿರ್ಬೇಕು ಮುಖ್ಯಮಂತ್ರಿ, ಅವರ ಗುಣಗಳನ್ನೇನು, ಲಕ್ಷಣಗಳೇನು ಅನ್ನೋ ತಿಳುವಳಿಕೆ ಇರುವಂತ ಜನ ನಾವು. ಯಾಕಂದ್ರ ಇಡೀ ಭಾರತ ದೇಶಕ್ಕೆ ಮಾರ್ಗ ದಿಕ್ಸೂಚಿ ಅಂದ್ರ ಕರ್ನಾಟಕ, ಕನ್ನಡಿಗರು. ಅದಕ್ಕ ನಾ ಮುಂದಿನ ದಿನ ಏನ್ ಹೇಳ್ತೇನೆ ಅಂತಂದ್ರ, ನೀವು ಈಗ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಅವರು ವಕೀಲರು ವೃತ್ತಿಯಲ್ಲಿ, ವೆಲ್ ಎಜುಕೇಟೆಡ್ ಮತ್ತು ಸಾಕಷ್ಟು ಒಂದು ಅಧಿಕಾರ ಅಂದ್ರ ಸಾಕಷ್ಟು ಮಂತ್ರಿ, ಈಗ ಹಣಕಾಸು ಮಂತ್ರಿಯಾಗಿ ಕೆಲಸ ಮಾಡಿದವರು, ಉಳಿದ ಸಾಕಷ್ಟು ಒಂದು ಪೊಸಿಷನ್ ಅಲ್ಲಿ ಕೆಲಸ ಮಾಡಿದವರು ಸಿದ್ದರಾಮಯ್ಯ ಅವರು. ಅಂದ್ರೆ ಸಾಕಷ್ಟು ಅನುಭವ ಇದೆ ಅವ್ರಿಗೆಲ್ಲ, ಒಂದು ಅರ್ಹತೆ ಇದೆ. ಯಾಕಂದ್ರೆ ಜನ ಬೆಂಬಲ ಇದೆ, ಶಾಸಕರ ಬೆಂಬಲ ಇದೆ, ಪ್ಲಸ್ ವಕೀಲರಾಗಿದ್ದಾರೆ. ಅಂತವ್ರು ಆಗೋದು, ಮುಖ್ಯಮಂತ್ರಿ ಆಗೋದು ಒಳ್ಳೇದು ಇವತ್ತಿನ ದಿನ. ಯಾಕಂದ್ರೆ ನಾವು ಔತಣ ಕೂಟಕ್ಕೆ ನಾವು ಬಣ್ಣ ಕೊಟ್ರೆ ತಪ್ಪಾಗತ್ತೆ. ಇವತ್ತಿನ ದಿನ ನೀವು ಬಿಜೆಪಿ ಸರ್ಕಾರದಲ್ಲಿ, ಬಿಜೆಪಿ ಈಗ ವಿಜೇಂದ್ರ ಅವರು ಮತ್ತೆ ಯತ್ನಾಳ್ ಅವರು ಜಗಳ ಎಲ್ಲಿ ತನ ಹೋಗಿತ್ತು? ಡೆಲ್ಲಿ ಅಂಗಳಕ್ಕೆ ಹೋಗಿತ್ತು. ಆ ಎಲ್ಲಾ ಪಕ್ಷದಲ್ಲೂ ಇವು ರಾಜಕಾರಣ ಇರೋದೆ.
ಇಲ್ಲ, ಹಿಂದೆ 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 ಇಲ್ಲ
ಎಲ್ಲಾ ಪಕ್ಷದಲ್ಲೂ ಅನಿಲ್ ಅವ್ರೆ, ಇದು ರಾಜಕಾರಣ ಇರೋದೆ. ಆ ರಾಜಕಾರಣಕ್ಕೆ ಬಣ್ಣ ಕೊಡದೆ ನಾವು ಮುಂದಿನ ದಿನ AI ಮತ್ತೆ ChatGPT ಅನ್ನ ವಿಚಾರ ಮಾಡ್ರಿ.
ಅಲ್ಲ ಅಲ್ಲ ಅಲ್ಲ, ಸರಿ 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 ಹಿಂದೆ ಬಿಜೆಪಿ ಬಿಜೆಪಿ ಕರೆಕ್ಟ್ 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 ಅಲ್ಲ,
ವಿಚಾರ ಮಾಡಿ ಒಂದ್ ಒಳ್ಳೆ ವಿದ್ಯಾರ್ಹತೆ, ಆಮೇಲೆ ಯಾರು ಅಭಿವೃದ್ಧಿ
ಡಾಕ್ಟರ್
ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಕೆಲಸ ಮಾಡ್ತಾರ ಅಂತವ್ರು ನೀವು ಮುಖ್ಯಮಂತ್ರಿಯಾಗಿ ಮಾಡ್ಬೇಕು.
ನೀವು ಹೇಳೋ ಏನಂತ ಹೇಳಿದ್ರೆ ಚಾಟ್ GPT
ಡಾಕ್ಟರ್, ನಿಮ್ ವಾದ ಏನು?
ಮಾಡ್ಬೇಕು, ಎಲ್ಲಾನು ಸರಿ ಇದೆ ನೀವು ಹೇಳುವಂತದ್ದು. ಆದ್ರೆ ರಾಜಕಾರಣದಲ್ಲಿ ಹಂಗಾಗಕ್ ಸಾಧ್ಯ ಆಗುತ್ತದೆ? ಯಾಕಂತ ಹೇಳಿದ್ರೆ ನಿಮಗೆ ಅಲ್ಲಿ
ಅಲ್ಲ,
ಎಲ್ಲ ಪಕ್ಷದ, ಯಾವ ಪಕ್ಷದ ರಾಜಕಾರಣ ಇಲ್ಲ, ಯಾವ ಪಕ್ಷದಲ್ಲಿ ರಾಜಕಾರಣ ಇಲ್ಲ.
ನೋಡಿದಾಗ ಅಲ್ಲಿ ಏನ್ ಈಗ ಏನಂತ ಹೇಳಿದ್ರೆ, ಈಗ ಇಲ್ಲ ರಾಜಕಾರಣದ ಬಗ್ಗೆ ಹೇಳ್ತಿಲ್ಲ, ರಾಜಕಾರಣಿಗಳು ಆ ರೀತಿ ಆಗಕ್ ಆಗುತ್ತಾ ಅಂತೇಳಿ.
ನೀವು
ಯಾಕಂತ ಹೇಳಿದ್ರೆ ಜನ ಬೆಂಬಲ ಇರ್ತದೆ ಅವರಿಗೆ, ಕೆಲವೊಂದು ವಿಚಾರದಲ್ಲಿ ಗೊತ್ತಿರ್ತದೆ, ಉಳಿದ ಜನರಿಗೆ ಹೆಲ್ಪ್ ಮಾಡ್ತಿರ್ತಾರೆ, ಫೈನಾನ್ಸ್ ಬಗ್ಗೆ ಏನೋ ಗೊತ್ತಿರಲ್ಲ, ಇಂಥವ್ರು ಕೂಡ ಆಗ್ತಾರೆ, MLA ಆಗ್ತಾರೆ, ಮುಂದೆ ಒಂದು ಸಚಿವರು ಆಗ್ತಾರೆ. ಅದ್ರ ಜೊತೆಗೆ ಈಗೇನು ನೀವೇನ್ ಹೇಳಿದ್ರೆ ChatGPT ಎಲ್ಲರೂ ತಿಳುವಳಿಕೆಸ್ತಿರ್ಬೇಕು ಅಂತ ಮಾಡ್ಬೇಕು ಅಂತೇಳಿ, ಅದು ರಾಜಕಾರಣದಲ್ಲಿ ಆಗ್ತದೆಯಾ? ಅದು ಆಗುವಂತ ಸಾಧ್ಯತೆ ಇದೆಯಾ? ಅಲ್ಲ, ಮಾಡ್ಬೇಕು ಕರೆ.
ಆಗತ್ತೆ, ಡೆಫಿನೆಟ್ಲಿ. ನೋಡಿ, 2000 ಇಸ್ವಿ ಹಿಂದೆ ನಮಗೆ ನಮ್ಮ ತಂತ್ರಜ್ಞಾನ ಅಂದ್ರೆ ಏನ್ ಗೊತ್ತಿಲ್ಲ, ಸಾಫ್ಟ್ವೇರ್ ಅಂದ್ರೆ ಏನ್ ಗೊತ್ತಿಲ್ಲ. ಇವತ್ತು ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ Silicon Valley, second Silicon Valley ಅಂದ್ರೆ Bengaluru city. Bengaluru city second Silicon Valley after American Silicon Valley. So ನಾವು ಇವತ್ತು ಆರೋಗ್ಯ ವಿಚಾರದಲ್ಲಿ ಆದ್ರೂ ತಂತ್ರಜ್ಞಾನ, ಮೆಡಿಕಲ್ ಇದಂದ್ರೆ ಪ್ರಪಂಚದಿಂದ ಎಲ್ಲಾ ಪೇಷಂಟ್ಗಳು ನಮ್ಮ ದೇಶಕ್ಕೆ ಬರ್ತಾರೆ, ನಮ್ಮ ಬೆಂಗಳೂರಿಗೆ ಬರ್ತಾರೆ ಆಪರೇಷನ್ ಮಾಡಿಸ್ಕೋಕ. ಸೊ ಇಂಥ ಒಂದು ಮುಂದುವರೆದ ಜಗತ್ತಿದ್ದಾಗ ನಮ್ಮ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಕಲಿಯೋದು ಕಷ್ಟ ಆಗ್ತದೆ, ಕಲಿಸೋದು ಕಷ್ಟ ಆಗುತ್ತೆ. ನಮ್ಮ ಜನಸಂಖ್ಯೆ ಪ್ರಪಂಚದಲ್ಲಿ ಹೆಚ್ಚಿರೋದ್ರಿಂದ ಕಲಿಸೋದು ಕಷ್ಟ ಆಗುತ್ತೆ.
ಈಗ ಈ
ಆದ್ರೆ ನಮ್ಮ ಜನರು ತಿಳಿದವ್ರಿದಾರ. ಅದಕ್ಕ
ಔತಣಕೂಟಕ್ಕೆ ಯಾವುದೇ ಬಣ್ಣ ಕೊಡೋದು ಬೇಡ, ಏನೂ ಬೇಡ, ಅದ್ರ ಬಗ್ಗೆ ಡಿಸ್ಕಷನ್ ಅಂತ ಹೇಳಿದ್ರೆ, ಮತ್ತೆ ಹೈಕಮಾಂಡ್ ಔತಣಕೂಟ ನಡೆಸೋದು ಬೇಡ ಅಂತ ಹೇಳಿ ಸುರ್ಜೇವಾಲ, ಅಂದ್ರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರುವಂತ ರಣದೀಪ್ ಸಿಂಗ್ ಸುರ್ಜೇವಾಲ ಅವ್ರು ಹೇಳಿದ್ ಯಾಕೆ? ಆ ರೀತಿ ನಾನು ಬರ್ತೇನೆ, ಅಲ್ಲಿವರೆಗೆ ವೇಟ್ ಮಾಡ್ರಿ, ನೀವು ಮಾಡೋದು ಬೇಡ ಅಂತ ಹೇಳಿದ್ ಯಾಕೆ?
ಅಲ್ಲ, ಈಗ ನೋಡಿ ಏನಂತಂದ್ರೆ ಎಲ್ಲಾ ಪಕ್ಷದಲ್ಲೂ ಸಮಸ್ಯೆಗಳು ಇರ್ತವೆ, ಇಲ್ಲ ಅಂತಲ್ಲ. ಯಾವ ಮನೆಯ ದೋಸೆನು, ಎಲ್ಲಾ ಮನೆ ದೋಸೆನು ತೂತು ತೂತು ಹೋಲ್ ಇರುತ್ತೆ, ಎಲ್ಲ ಡಿಫ್ರೆಂಟ್ ಇರಲ್ಲ. ಈಗ ಬಿಜೆಪಿ ಪಕ್ಷದಲ್ಲೂ ಸಾಕಷ್ಟು ಹುಳುಕಿದಾವು. ಹುಳುಕ್ ಮಾತಾಡ್ಕೊಂತ ಹೋದ್ರೆ ಪಕ್ಷ ಕಟ್ಟಕ್ಕಾಗಲ್ಲ. ನಾವು ಪಕ್ಷ ಕಟ್ಟಬೇಕಂತಂದ್ರೆ ಈ ವಿಚಾರಗಳನ್ನ ಎಲ್ಲ ತಗೊಂಡು ನಮ್ಮ ವರಿಷ್ಠರು ಏನ್ ಹೇಳ್ತಾರ ಅದ್ರ ಪ್ರಕಾರ ನಡೆಯೋದು ನಮ್ಮ ಕರ್ತವ್ಯ, ಯಾರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕರ್ತವ್ಯ. ಅದೇ ತರ ಬಿಜೆಪಿಯಲ್ಲೂ ಈಗ ಸಾಕಷ್ಟು ವಿಜೇಂದ್ರ ಅವರಿಗೆ ಮತ್ತೆ ಯತ್ನಾಳ್ ಅವರಿಗೆ, ರಮೇಶ್ ಜಾರಕಿಹೊಳಿ ಅವರಿಗೆ ಸಾಕಷ್ಟು ಸಮಸ್ಯೆ ಇದಾವ ಅನಿಲ್.
ಇದೆಲ್ಲ ಗೊತ್ತಿರುವಂತ ನಾಯಕರುಗಳೇ ಔತಣಕೂಟ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದೆಲ್ಲ ಗೊತ್ತಿದೆ ಅವರಿಗೆ, ಗೊತ್ತಿಲ್ಲ ಅಂತ ಹೇಳಲ್ಲ.
ಅಲ್ಲ,
ನಮ್ಗೆ ರಾಜಕೀಯ ಗೊತ್ತಿರೋದಕ್ಕಿಂತ ತುಂಬಾ ಗೊತ್ತಿದೆ.
ಈ ಸಮಸ್ಯೆ ಇದ್ದಿದ್ದು ನಿಜ, ನಾವು ಒಪ್ತೀನಿ ಇದಕ್ಕೆ, ಸಮಸ್ಯೆ ಇಲ್ಲ ಅಂತಲ್ಲ. ಎಲ್ಲಾ ಪಕ್ಷದಲ್ಲೂ ಸಮಸ್ಯೆ ಇರ್ತವೆ. ಏನಂತಂದ್ರೆ ಎಲ್ಲರೂ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ MLA ಆಗಿರ್ತಾರೆ, MLA ಆದ್ಮೇಲೆ ಮಂತ್ರಿ ಆಗ್ಬೇಕಂತಾರೆ, ಮಂತ್ರಿ ಆದ್ಮೇಲೆ ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಅದಕ್ಕೆ ಮುಖ್ಯಮಂತ್ರಿ ಸ್ಥಾನ ಇರೋದು ಒಂದೇ, ಎರಡು ಮೂರು ಇಲ್ಲ, ಒಂದೇ ಸ್ಥಾನ ಇರೋದು. ಅದಕ್ಕೆ ಏನಂತಂದ್ರೆ ಎಲ್ಲರಿಗೂ ಪೈಪೋಟಿ ಆದಾಗ ನಿಮ್ಗನ್ಸುತ್ತೆ ಅದು ಔತಣ ಕೂಟಕ್ಕೆ ಕೂಡಿದ್ದಾರೆ, ಇಲ್ಲಿಕಂದ್ರೆ ಒಂದು ಸಮಾವೇಶ ಮಾಡ್ತಾ ಇದಾರೆ, ಇಲ್ಲ ಒಂದು ಸಭೆ ಮಾಡ್ತಾ ಇದಾರೆ, ಇಲ್ಲ ಒಂದೇ ಜಾತಿಯ ಒಂದು ಸಭೆ ಮಾಡ್ತಾ ಇದಾರೆ.
ಅಲ್ಲ, ನಿಮ್ ಸಚಿವ ನಿಮ್ ಕಾಂಗ್ರೆಸ್ ಪಕ್ಷದ ಸಚಿವರು
ಯಾಕಂದ್ರೆ ಈ ಒಂದು ವಿಚಾರಕ್ಕೆ.
ಇದು ರಾಜಕಾರಣ.
ಅದೇ, ಕಾಂಗ್ರೆಸ್ ಪಕ್ಷದ ಸಚಿವರು ಹೇಳ್ತಿರುವಂತದ್ದು ಅದೇ.
ರಾಜಕಾರಣ ಅಂದ್ರೆ
ಏನಂತ ಹೇಳಿದ್ರೆ ಮುಖ್ಯಮಂತ್ರಿ ಸ್ಥಾನ ಒಂದಿದೆ, DCM 3-4 ಮಾಡ್ಬೋದಲ್ಲ ಅಂತೇಳಿ. ಮುಖ್ಯಮಂತ್ರಿ ಸ್ಥಾನ ಒಂದೇ ಇರೋದು, ಬಟ್ DCM 3-4 ಮಾಡ್ಬೋದಲ್ಲ ಅಂತ ಅದ್ರ ಸಲುವಾಗಿ ಅದರಿಂದಾನೇ ನಡೀತಿರುವಂತದ್ದು ಇದು.
ಅಲ್ಲಲ್ಲ, ಈಗ ಅಲ್ಲ, ಅದು ನೋಡಿ, ಅದು ಪಕ್ಷದ ವರಿಷ್ಠರು ಬಿಟ್ಟಿದ್ದು. ಆಮೇಲೆ ಯಾಕಂತಂದ್ರೆ ಈ ಒಂದು ಪಕ್ಷವನ್ನ ತರ್ಬೇಕಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿಕೆ ಶಿವಕುಮಾರ್ ಸಾಹೇಬರು, ಡಿಕೆ ಶಿವಕುಮಾರ್ ಅವರು ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ಮೇಲೆ ಇಷ್ಟೊಂದು ಇತಿಹಾಸದಲ್ಲಿ ಇಷ್ಟೊಂದು ಸೀಟು ಬರ್ಬೇಕಂತಂದ್ರೆ ಇಬ್ರು ಕಾರಣ ಇದ್ದಾರೆ ಅದಕ್ಕೆ. ಯಾಕಂದ್ರೆ ಪಕ್ಷ ಸಂಘಟನೆಯಲ್ಲಿ ಡಿಕೆ ಶಿವಕುಮಾರ್ ಸಾಹೇಬರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ಏನು ಜನ ಬೆಂಬಲ, ಈ ವಿಚಾರಗಳನ್ನ, ವಿಚಾರ ಸಮಾಜವಾದಿ ಒಂದು ವಿಚಾರವನ್ನ ಕೊಟ್ಟವರು ಸಿದ್ದರಾಮಯ್ಯ ಸಾಹೇಬರು. ಹಿಂಗಾಗ್ಬಿಟ್ಟು ಏನಾಗಿದೆ, ಇವತ್ತು ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದತೆ. 5 ವರ್ಷ ನಾವು ಪೂರೈಸ್ತೀವಿ ಮತ್ತು ಯಶಸ್ವಿಯಾಗಿ ಪೂರೈಸ್ತೀವಿ. 2028ಕ್ಕೂ ವಾಪಸ್ ಕಾಂಗ್ರೆಸ್ ಬರುತ್ತೆ. ಯಾಕಂತಂದ್ರೆ ಈ ವಿಚಾರಗಳನ್ನು ನೋಡಿದ್ರೆ ಇವತ್ತು ಬಿಜೆಪಿ ಒಡೆದ ಮನೆ ಆಗಿದೆ. ಒಡೆದ ಮನೆ ಯಾರದಾರ ಅಂತ ಗೊತ್ತಿಲ್ಲ ಅಲ್ಲಿ. ಆದ್ರೆ ನಮ್ಮ ಪಕ್ಷಕ್ಕೆ ವರಿಷ್ಠರು ಅಂತ ಅದಾರ. ವರಿಷ್ಠರು ಇವತ್ತು ವರಿಷ್ಠರ ಮಾತು ಕೇಳದ ಸ್ಥಿತಿಯಲ್ಲಿ ಬಿಜೆಪಿ ಇದೆ ಇವತ್ತು. ಯತ್ನಾಳ್ ಅವರು ವರಿಷ್ಠರ ಮಾತು ಕೇಳ್ತಾರ? ಹೇಳ್ರಿ ನನಗೆ, ನೀವು ಹೇಳ್ರಿ ನೀವು.
ನಿಮ್ಮ ವರಿಷ್ಠರು ಡಿಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಇರುವಂತವ್ರು ಒಪ್ಕೊಳ್ತಾರ? ನಿಮ್ಮ ಹೈಕಮಾಂಡ್ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಅಲ್ಲ, ನೋಡಿ, ಹೈಕಮಾಂಡ್ ಒಂದ್ ವಿಚಾರದಲ್ಲಿ ಹೇಳಿದ್ರೆ, ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದಲ್ಲಿ ವರಿಷ್ಠರು ನಮ್ಮ ಏನು ಸೋನಿಯಾ ಗಾಂಧಿ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಮೇಲೆ ಅದು ಒಪ್ಕೊಂಡೇ ಒಪ್ಕೊಂತಾರೆ. ಆಮೇಲೆ ಪಕ್ಷ ಗಟ್ಟಿಯಾಗಿದ್ದೇ ಇರುತ್ತೆ. ಮೊದಲಿಂದ ನೀವು ಇತಿಹಾಸ ತೆಗೆದು ನೋಡಿದ್ರೆ, ಇತಿಹಾಸ ಪುಟದಲ್ಲಿ ತೆಗೆದು ನೋಡಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ದೇವರಾಜ ಅರಸ್ ಇದ್ರು, ಏನೇನಾಯ್ತು ಆ ಟೈಮಲ್ಲಿ ಪಕ್ಷ ವಿಚಾರ ಮಾಡಿದ್ರೆ ನಮ್ಮ ಪಕ್ಷದ ವರಿಷ್ಠರು ಏನ್ ಹೇಳ್ತಾರ ಅದನ್ನ ನಾವು ಬದ್ಧವಾಗಿ ತಗೊಳ್ತೀವಿ. ಆಮೇಲೆ ಪಕ್ಷ ಯಾವುದೇ ರೀತಿ ಏನು ಹಾನಿ ಆಗಲ್ಲ, ಆಮೇಲೆ ಸರ್ಕಾರಕ್ಕೂ ಏನು ಹಾನಿ ಆಗಲ್ಲ.
ಓಕೆ,
ಯಾಕಂದ್ರೆ ನಮ್ ಯಾವ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಯಾವ ಗೊಂದಲದಲ್ಲಿ ಇರೋದು ಬೇಡ.
ಅದೇ ಶಂಕರ್ ಅವರೇ, ಈಗ ನೋಡೋದಾದ್ರೆ ಈ ಒಂದು ಬೆಳವಣಿಗೆ ಏನಂತ ಆಗ್ತಾ ಇದಾವಲ್ಲ, ಇದರದ್ದು ಔಟ್ಕಮ್ ಏನಂತ ಹೇಳಿದ್ರೆ ಈಗಾಗ್ಲೇ ಈಗ ಮುಂದಿನ ಪೂರ್ತಿ ಹಂತದವರೆಗಿನೂ ಕೂಡ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರೆದು, ಅದ್ರ ಜೊತೆಗೆ ಉಳಿದಿರುವಂತ ಅವಧಿಯಲ್ಲಿ ಏನೋ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆ ಶಿವಕುಮಾರ್ ಅವ್ರನ್ನ ಕೆಳಗಿಳಿಸಬೇಕು, ಬೇರೆಯವರ ಅಧ್ಯಕ್ಷರಾಗಬೇಕು ಎಂಬಂತ ಒಂದು ಒತ್ತಡ ಅಥವಾ ತಂತ್ರಗಾರಿಕೆಯನ್ನು ಮಾಡ್ತಿರುವಂತದ್ದು ಏನಾಗ್ಬೋದು ಇದು ಅಂತ ಹೇಳಿ ಶಂಕರ್ ಅವರೇ?
ಅಲ್ಲ, ಈಗಿನ ಪರಿಸ್ಥಿತಿ ನೋಡಿದ್ರೆ ಅಂದ್ರೆ ಈಗ ನಿನ್ನೆ ಸುರ್ಜೇವಾಲಾ ಅವರು ಎರಡು ಬಣದವ್ರನ್ನ ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಮತ್ತೆ ಡಿಕೆ ಶಿವಕುಮಾರ್ ಅವ್ರನ್ನ ನಿನ್ನೆ ಬೆಳಗಾವಿಯಲ್ಲಿ ಅವ್ರನ್ನ ಒಂದು ರೀತಿಯ ಸಂಧಾನ ಮಾಡುವಂತ ಒಂದು ಪ್ರಯತ್ನ ಮಾಡಿರುವಂತದ್ದಾಗಿರ್ಬೋದು. ಆಮೇಲೆ AICC ಅಧ್ಯಕ್ಷರಾಗಿರುವಂತ ಇವರು ಖರ್ಗೆ ಅವರು ಎಲ್ಲಾರು ಸುಮ್ನೆ ಬಾಯಿ ಮುಚ್ಕೊಂಡಿರಿ ಸದ್ಯಕ್ಕೆ ಅನ್ನುವಂತ ಒಂದ್ ರೀತಿಯ ಸದ್ಯದ ಮಟ್ಟಿಗೆ ಒಂದು ತೇಪೆ ಹಚ್ಚು ಕೆಲಸ ಆಗೈತಿ ಅಂತ ಹೇಳ್ಬೋದು ಇಲ್ಲಿ. ಬಟ್ ಆದ್ರೆ ಇದು ಏನು ಕ್ಲಿಯರ್ ಆಗಿಲ್ಲ ಮತ್ತೆ ಒಂದ್ ರೀತಿ ಬೂದಿ ಮುಚ್ಚಿದ ಕೆಂಡ ತರ ಐತಿ. ಯಾಕಂದ್ರೆ ಡಿಕೆ ಶಿವಕುಮಾರ್ ಅವರಿಗೆ ಇದೇ ಅವಧಿಯಲ್ಲಿ ಶತಾಯಗತಾಯ ಮುಖ್ಯಮಂತ್ರಿ ಆಗ್ಬೇಕನ್ನುವಂತ ಒಂದು ಹಠ ಇದೆ. ಅದು ಅದನ್ನ ಸಾಧಿಸೋದಕ್ಕೆ ಅವ್ರು ಏನ್ ಬೇಕಾದ್ದು ಅದನ್ನ ಮಾಡಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅವರನ್ನ ಹೇಗಾದ್ರೂ ಮಾಡಿ ಅಧಿಕಾರದಿಂದ ತಪ್ಪಿಸ್ಬೇಕು, ಈ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರೇ 5 ವರ್ಷ ಮುಂದುವರಿಬೇಕು ಅನ್ನುವಂತ ಒಂದು ಬಣ ಏನಿದೆ, ಅವರು ಶತಾಯಗತಾಯ ಅವ್ರನ್ನೇ 5 ವರ್ಷ ಮುಂದುವರ್ಸ್ಬೇಕು ಅನ್ನುವಂತ ಒಂದು ಹಠ ಹಿಡ್ಕೊಂಡು ಕೂತಿದ್ದಾರೆ. ಅವರು ಈಗೇನು ಏನು ಭೋಜನ ಕೂಟ ಮಾಡ್ತಾ ಇದ್ದಾರೆ, ಅವರು ತಮ್ಮ ಅಧಿಕಾರಕ್ಕೋಸ್ಕರ ಮಾಡ್ತಾ ಇದ್ದಾರೋ ಅಥವಾ ಸಿದ್ದರಾಮಯ್ಯ ಅವರಿಗೆ ಬೆಂಬಲವಾಗಿ ಮಾಡ್ತಾ ಇದ್ದಾರೋ, ಡಿಕೆ ಶಿವಕುಮಾರ್ ಅವರ ವಿರುದ್ಧ ಮಾಡ್ತಾ ಇದ್ದಾರೋ ಅನ್ನುವಂಥದ್ದು ಬೇರೆ ಬೇರೆ ಆಂಗಲ್ ಅಲ್ಲಿ ಇದು ನಡೀತಾ ಇರುವಂತದ್ದು. ಪರಮೇಶ್ವರ್ ಅವರು ಔತಣಕೂಟ ಮಾಡ್ತಾ ಇದಾರೆ ಅಂದ್ರೆ ಅವ್ರು ತಾವು ಸಿಎಂ ಆಗಕ್ ಮಾಡ್ತಾ ಇದಾರ ಅಥವಾ ಸಿದ್ದರಾಮಯ್ಯ ಅವ್ರು ಮುಂದುವರಿಲಿ ಅಂತ ಮಾಡ್ತಾ ಇದಾರ, ಡಿಕೆ ಶಿವಕುಮಾರ್ ಅವ್ರನ್ನ ತಪ್ಪಿಸ್ಬೇಕು ಅಂತ ಮಾಡ್ತಾ ಇದಾರ? ಅಂದ್ರೆ ಅವ್ರ ಲೆಕ್ಕಾಚಾರಗಳೇ ಅರ್ಥ ಆಗದೆ ಇರೋ ರೀತಿ ಇದೆ. ಯಾರು ಯಾವ ಕಾರಣಕ್ಕೆ ಮಾಡ್ತಾ ಇದಾರೆ ಅನ್ನುವಂಥದ್ದು ಅರ್ಥ ಆಗ್ತಾ ಇಲ್ಲ. ಬಟ್ ಅಂದ್ರೆ ಒಂದು ಏನಂದ್ರೆ ಇದ್ರಲ್ಲಿ ನಾನು ಇದನ್ ಮಾಡಿದ್ರೆ ಅಥವಾ ಇದ್ರಲ್ಲಿ ನಾನು ನಂದೊಂದು ಪಾತ್ರ ತೋರಿಸಿದ್ರೆ ನನಗೂ ಇನ್ನೊಂದೇನೋ ಅವಕಾಶ ಸಿಗ್ಬೋದು ಅಥವಾ ನನ್ನ ಧ್ವನಿನೂ ಹೈಕಮಾಂಡ್ ಕೇಳಿಸ್ಬಹುದು ಅನ್ನೋ ರೀತಿಯಲ್ಲಿ ಇವ್ರು ಮಾಡ್ತಾ ಇರೋದ್ರಿಂದ ಸದ್ಯಕ್ಕಿದು ಒಂದ್ ರೀತಿ ಬೂದಿ ಮುಚ್ಚಿದ ಕೆಂಡದ ತರ ನಿರಂತರವಾಗಿ ಈಗ ಕಂಟಿನ್ಯೂ ಆಗೇ ಆಗತ್ತೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರಿಗೆ ಇದರ ಜೊತೆಗೇನೆ ಇನ್ನೊಂದು ಅವ್ರ ಮೇಲೆ ಇರುವಂತ ಆರೋಪಗಳ ಒಂದು ಭಾಗನೂ ಇರೋದ್ರಿಂದ ಮೂಡಾ ಹಗರಣ ಇರ್ಬೋದು, ಬೇರೆ ಬೇರೆ ಹಗರಣದಲ್ಲಿ ಅವ್ರ ವಿರುದ್ಧ ಬಿಜೆಪಿ ಅವರು ಪ್ರತಿಪಕ್ಷದವರೆಲ್ಲ ಅವ್ರ ನೀವು ಕೆಳಗಿಳಿಬೇಕು ಅನ್ನುವಂತ ಒಂದು ಹೋರಾಟ ಮಾಡ್ತಾ ಇರೋದ್ರಿಂದ ಅದು ಯಾವ ರೀತಿ ಟರ್ನ್ ತಗೊಳ್ತದೆ ಅನ್ನುವಂಥದ್ದು, ಅದಕ್ಕೆ ಕಾಂಗ್ರೆಸ್ನವರು ಒಳಗಡೆಯಿಂದನೇ ಯಾವ ರೀತಿ ಅವರಿಗೆ ಸಪೋರ್ಟ್ ಮಾಡ್ತಾರ ಅಥವಾ ಇಂಡೈರೆಕ್ಟ್ ಆಗಿ ಅವ್ರನ್ನ ಕೆಳಗಿಳಿಸೋದಕ್ಕೆ ಅವ್ರು ಏನಾದ್ರೂ ತಂತ್ರಗಳನ್ನ ಒಳೊಳಗೆ ಮಾಡ್ತಾರ, ಇವೆಲ್ಲ ಕೂಡ ರಾಜಕಾರಣದಲ್ಲಿ ಬೇರೆ ಬೇರೆ ಸ್ವರೂಪ ತೆಗೆದುಕೊಳ್ತವೆ. ಹಿಂಗಾಗಿ ಇದು ತಕ್ಷಣಕ್ಕೆ ಮುಗಿದು ಹೋಯ್ತು, ಸಿದ್ದರಾಮಯ್ಯ ಸೇಫ್ ಆಗಿ ಉಳಿದ್ ಬಿಟ್ರು ಅನ್ನುವಂಥದ್ದೇನಿಲ್ಲ, ಮತ್ತೆ ಡಿಕೆ ಶಿವಕುಮಾರ್ ಶಾಂತವಾಗಿ ಬಿಟ್ಟಿದ್ದಾರೆ ಅಂತಾನೂ ಇಲ್ಲ. ಈಗ ಯಾರಿಗೇ ಏನೇ ಮಾಡಿದ್ರು ಹೈಕಮಾಂಡ್ ಸದ್ಯದ ಮಟ್ಟಿಗೆ ಯಾರು ಏನು ಮಾಡ್ಬೇಡ್ರಪ್ಪ, ಸೈಲೆಂಟ್ ಆಗಿರಿ ಅನ್ನುವಂತ ಒಂದು ತೇಪೆ ಹಚ್ಚೋ ಕೆಲಸ ಅಂತ ಮಾಡಿದೆ. ಬಟ್ ಇದು ಮುಂದಿನ ದಿನಗಳಲ್ಲಿ ಈಗ 2.5 ವರ್ಷ ಆಗತ್ತೆ ಅಕ್ಟೋಬರ್ ಹೊತ್ತಿಗೆ, ಅವಾಗ ಏನಾಗತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂದ್ರೆ ಅವರು ಅಧಿಕಾರ ಹಂಚಿಕೆ ಆಗಿದೆ ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ವಾದ, ಆಗಿಲ್ಲ ಅನ್ನುವಂಥದ್ದು ಇವರು ಸಿದ್ದರಾಮಯ್ಯ ಕಡೆಯವರ ವಾದ. ಹಿಂಗಾಗಿ ಸ್ಪಷ್ಟವಾಗಿ ಏನಾಗಿದೆ ಅನ್ನುವಂಥದ್ದು ಅವರಿಬ್ಬರನ್ನ ಬಿಟ್ಟರೆ ಹೈಕಮಾಂಡ್ ನಾಯಕರಿಗೆ ಗೊತ್ತಿರುವಂತದ್ದು, ಅವ್ರು ಎಲ್ಲೂ ಕೂಡ ಸ್ಪಷ್ಟವಾಗಿ ಅದನ್ನ ಬಿಚ್ಚಿ ಹೇಳ್ತಾ ಇಲ್ಲ. ಹಿಂಗಾಗಿ ಇದು ಇದೇನ್ ಮುಗಿದ ಅಧ್ಯಾಯ ಅಲ್ಲ, ಇದು ನಿರಂತರವಾಗಿ ನಡೀತಾನೆ ಇರ್ತದೆ. 2.5 ವರ್ಷಕ್ಕೆ ಒಂದು ಹಂತಕ್ಕೆ ಬರ್ತದೆ. ಬಜೆಟ್ ಮುಗಿದ ಮೇಲೆ ಯಾವ ಸ್ವರೂಪ ತೆಗೆದುಕೊಳ್ತದೆ ಅಂತ ಗೊತ್ತಿಲ್ಲ. ಹಿಂಗಾಗಿ ಇದು ಸದ್ಯಕ್ಕೆ ಮುಗಿದ ಅಧ್ಯಾಯ ಏನಂತಲ್ಲ, ಸ್ವಲ್ಪ ಮುಂದೂಡಿದ್ದಾರೆ, ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ನಾ ಹೇಳ್ಬೋದು ಇದನ್ನ.
ಸಂಗಮೇಶ್ವರ್, ಅದೇ ಸಂಗಮೇಶ್ವರ್ ಏನಂತ ಹೇಳಿದ್ರೆ ನಮ್ಮ ಔತಣಕೂಟ ರದ್ದಾಗಿಲ್ಲ, ಮುಂದೂಡಿದ್ದೇವೆ ಅಂತೇಳಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಮತ್ತು ಇದ್ರ ಮುಂದಿನ ಹಂತದಲ್ಲಿ ನಿಮ್ಮ ಅಂದ್ರೆ ಇದೇ ರೀತಿಯಾಗಿ ಔತಣಕೂಟಗಳು ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿತವೆಯಾ ಸಂಗಮೇಶ್ವರ?
ಅಲ್ಲ, ಈಗ ನಾ ಯಾವಾಗೂ ಮೊದಲಿನಿಂದ ಹೇಳ್ತಾ ಇದ್ದೀನಿ, ಈ ಒಂದು ಊಟ ಈಗ ನಾವು ಡಾಕ್ಟರ್ ಸಾಕಷ್ಟು ಮೀಟ್ಗಳನ್ನು ಮಾಡ್ತೀವಿ, CMEಗಳನ್ನ ಆರ್ಗನೈಸ್ ಮಾಡ್ತೀವಿ, ಕಾನ್ಫರೆನ್ಸ್ ಆರ್ಗನೈಸ್ ಮಾಡ್ತೀವಿ. ಅದೇ ರೀತಿ ಇದು ಒಂದು ಏನಂದ್ರೆ ಎಲ್ಲಾ ಮಂತ್ರಿಗಳು ಕೂಡೋದು ಅಥವಾ MLAಗಳು ಕೂಡೋದು, ಈಗ CLP
ಡಾಕ್ಟರ್ಸ್ಗಳ ಊಟಕ್ಕೂ ರಾಜಕಾರಣಿಗಳ ಊಟಕ್ಕೂ ವ್ಯತ್ಯಾಸ ಇದೆ ಅನ್ಸುತ್ತೆ.
ಅಲ್ಲಲ್ಲ, ಈಗ CLPಗಳು ಸೇರೋದು ಅದೆಲ್ಲ CLP ಸಭೆಗಳಾಗ್ತವೆ, ಅದಕ್ಕೆಲ್ಲ ನಾವು ಬಣ್ಣ ಕೊಟ್ರೆ ಸರಿ ಅಲ್ಲ, ತಪ್ಪಾಗತ್ತಂತ ಅನ್ಸುತ್ತೆ.
ಆ CLP ಸಭೆಗೆ, CLP ಪ್ರತ್ಯೇಕ ಸಭೆಗೆ ಹೇಳ್ತಿರೋದಷ್ಟೇ.
ಆದ್ರೆ ಅದರ ನಂದೊಂದ್ ಮನವಿ, ಅಲ್ಲ ಅಲ್ಲ ಅನಿಲ್ ಅವರೇ, ನಂದೊಂದ್ ಮನವಿ ಏನಂತಂದ್ರೆ, ಮುಂದಿನ ದಿನ ಯಾರೇ ಒಂದು ಈಗೇನು ಅಮೆರಿಕ ಅಧ್ಯಕ್ಷನ್ ಹೆಂಗ್ ಚುನಾವಣೆ ಮಾಡ್ತೀವಿ, ಎಲ್ಲ ಇಡೀ ವೋಟರ್ಸ್ ಒಂದು ಅಧ್ಯಕ್ಷನಿಗೆ ವೋಟ್ ಹಾಕ್ತಾರೆ, ಅವನ ಅಧ್ಯಕ್ಷ ಆಗ್ಬೇಕಂತೇಳಿ. ಅದಾದ್ಮೇಲೆ ಅಲ್ಲಿರೋ ಒಂದು ಸ್ಟೇಟ್ಸ್ ಅಲ್ಲಿರೋ ಒಂದು ಮೆಂಬರ್ಗಳು ವೋಟ್ ಹಾಕ್ತಾರೆ, ಅವಾಗ ಅವನು ಅಧ್ಯಕ್ಷ ಆಗ್ತಾನೆ. ಅದೇ ರೀತಿ ನಮ್ಮ ದೇಶದ್ದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೆದ್ರೆ, ಸಂವಿಧಾನ ವ್ಯವಸ್ಥೆಯಲ್ಲಿ ನಡೆದ್ರೆ ಅನುಕೂಲ ಆಗ್ತದೆ. ಒಂದು ಏನಂತಂದ್ರೆ ಒಳ್ಳೆ ನಾವು ಮುಖ್ಯಮಂತ್ರಿಯನ್ನ ಅಥವಾ ಪ್ರಧಾನಮಂತ್ರಿಯನ್ನ ಕೊಡಬಹುದು ಈ ದೇಶಕ್ಕೆ. ಯಾಕಂದ್ರೆ ನಾವು ಎಲ್ಲ ಏನಂತಂದ್ರೆ ಬರೀ ರಾಜಕಾರಣದಲ್ಲಿ ನಮ್ಮ ಮಾಧ್ಯಮಗಳು ಹೆಚ್ಚು ಸಮಯ ಕಳೀತಾವ. ಅದ್ರ ಬದಲು ನಾವು ಅಭಿವೃದ್ಧಿ ಬಗ್ಗೆ, ರಸ್ತೆ ಬಗ್ಗೆ, ಶಿಕ್ಷಣದ ಬಗ್ಗೆ, ಹಣಕಾಸು ಬಗ್ಗೆ, ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ ನಾವು ಹೆಚ್ಚು ಸಮಯನ ಕಳಿಬೇಕು. ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಆಗಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಆಗ್ಬೇಕು. ಈಗ ಗ್ಯಾರಂಟಿ ಸಮಿತಿಯಿಂದ ಏನಾಗ್ತದೆ, ಗ್ಯಾರಂಟಿ ಕಾರ್ಡಿಂದ ಏನ್ ಸಮಸ್ಯೆಗಳಾಗ್ತವೆ, ಅದು ಏನು ತೊಂದರೆ ಆಗ್ತವೆ, ಅದನ್ನು ಹೆಚ್ಚು ಹೆಚ್ಚು ನೀವು ತೋರಿಸಿದ್ರೆ ಒಳ್ಳೇದನ್ಸತ್ತೆ. ನಾನು ಯಾಕಂದ್ರೆ ತಪ್ಪು ತಿಳಿಬೇಡಿ ನನ್ನ, ಯಾಕಂದ್ರೆ ನಾನು ಏನಂತಂದ್ರೆ ನಮಗೆ ಈಗಿನ ಒಂದು ಜನರೇಷನ್ ಏನಿದೆ, ಈಗ 2000 ಇಸ್ವಿ ಆದ್ಮೇಲೆ ಜನರೇಷನ್ ಇದೆ, ಥಿಂಕಿಂಗ್ ಡಿಫ್ರೆಂಟ್ ಇದೆ, ವಿಚಾರ ಶಕ್ತಿ ಡಿಫ್ರೆಂಟ್ ಇದೆ.
ಡಾಕ್ಟರ್ ನೀವು
ಮೊದಲಿನ ತರ ವಿಚಾರ ಮಾಡಲ್ಲ ನಾವು. ಯಾಕಂದ್ರೆ 2000 ಇಸ್ವಿ ಆದ್ಮೇಲೆ ನಾವು ವಿಚಾರ ಬೇರೆ ಇದೆ. ಯಾಕಂದ್ರೆ ಸಮಾಜಕ್ಕೆ ಒಳ್ಳೇದಾಗಬೇಕು, ಜನಕ್ಕೆ ಒಳ್ಳೇದಾಗಬೇಕು. ಯಾವುದೇ ಜಾತಿಯ ಒಬ್ಬರು CM ಆದ್ರೂ ಮೊದಲನೇದಾಗಿ ಈಗ ದಲಿತ CM ಆದ್ರೂ ಅಥವಾ ದಲಿತ ಬದಲು ಬೇರೆ ಯಾರೋ ಒಬ್ಬ CM ಆದ್ರೂ, ಮೇಲ್ಜಾತಿ CM ಆದ್ರೂ ಅವ್ರಿಗೆ ಸಮಾಜದ ಕಳಕಳಿ ಅಥವಾ ಸಾಮಾಜಿಕ ಶೋಷಿತರ ಕಳಕಳಿ ಅಥವಾ ಶೈಕ್ಷಣಿಕ ಹಿಂದೆ ಇರುವ ವರ್ಗಕ್ಕೆ ಸಪೋರ್ಟ್ ಮಾಡ್ಬೇಕು, ಅದನ್ನ ಬೆಂಬಲಿಸ್ಬೇಕು, ಅದನ್ನ ಎತ್ತಿಡಿಬೇಕು ಅಂತ ಒಂದು ವಿಚಾರವಾದಿ ಇದ್ದವರು CM ಆಗ್ಬೇಕು. ಸುಮ್ಮನೆ ಯಾರೋ ಒಬ್ರು ಆದ್ರಂದ್ರೆ ಕಷ್ಟ ಆಗ್ತದ ಅದು ಅಂತ ನನ್ನ ಮನವಿ.
ಅದೇ ಅದೇ.
ಯಾಕಂತಂದ್ರ ಮಾಧ್ಯಮಗಳು ಇದನ್ನ ಹೆಚ್ಚು ತೋರಿಸ್ಬೇಕು.
ಇಲ್ಲ ಡಾಕ್ಟರ್ ನಿಮ್ಮ ವಾದ ಸರಿಯಾಗಿದೆ, ಬಟ್ ಈ ವಾದವನ್ನ ನೀವು ನಿಮ್ಮ ಪಕ್ಷದ ಆಂತರಿಕ ಇದ್ರೊಳಗಡೆನೆ ಇದನ್ನ ಮಂಡನೆ ಮಾಡ್ಬೇಕಾಗತ್ತೆ ಅನ್ಸತ್ ನನಗೆ. ಯಾಕಂದ್ರೆ ನೀವು ಹೇಳೋದು ಸರಿ ಇದೆ, ಎಜುಕೇಟೆಡ್ ಇರ್ಬೇಕು ಅಥವಾ ಅಭಿವೃದ್ಧಿ ಪರವಾಗಿ ಚರ್ಚೆ ಮಾಡ್ಬೇಕು ಅನ್ನುವಂಥದ್ದು ಇರ್ಬೋದು, ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಾಗ್ಬೇಕನ್ನುವಂಥದ್ದು. ಬಟ್ ರಾಜಕಾರಣದಲ್ಲಿ ಬೇಸಿಕಲಿ ಆ ರೀತಿಯ ವ್ಯವಸ್ಥೆ ಇದೆಯಾ? ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಆ ರೀತಿಯ ಒಂದು ನಡವಳಿಕೆಗಳು, ಆ ತರದ ಒಂದು ವಾತಾವರಣ ಐತಾ ಈಗ ಅನ್ನುವಂಥದ್ದು. ಹಾಗಾಗಿ ಯಾವುದೇ ಪಾರ್ಟಿ ಇರ್ಲಿ, ಈಗ ನೀವು ಕಾರ್ಯಕರ್ತರು, ನೀವು ಈಗ ಹೇಳ್ತಾ ಇರುವಂತದ್ದು ಒಳ್ಳೆ ಬೆಳವಣಿಗೆನೆ.
ಇಲ್ಲ ಇಲ್ಲ,
ಅಮೆರಿಕ ಮಾದರಿಯಲ್ಲಿ ಬರ್ಬೇಕು, ಆತರ ಆಗ್ಬೇಕು ಅನ್ನುವಂಥದ್ದು ಒಳ್ಳೆ ಬೆಳವಣಿಗೆನೆ. ಅದಾಗ್ಬೇಕಂದ್ರೆ ಫಸ್ಟ್ ನೀವು ಕಾರ್ಯಕರ್ತರಿದ್ದವ್ರು ನಿಮ್ಮ ಪಕ್ಷದ ವೇದಿಕೆಯಲ್ಲಿ ನಿಮ್ಮ ಮುಖಂಡರ ಮುಂದೆ ಈ ರೀತಿಯ ವಾದವನ್ನ ನೀವು ಮಂಡನೆ ಮಾಡಿ, ಸರ್ ವ್ಯವಸ್ಥೆ ಇಷ್ಟು ಎಲ್ಲ ಬದಲಾಗಿದೆ, ಹಿಂಗಾಗಿದೆ ಅನ್ನೋದನ್ನ ನೀವು ಅಲ್ಲಿ ಅದನ್ನ ಬದಲಾವಣೆ ತರುವಂತ ವ್ಯವಸ್ಥೆ ಮಾಡದೆ ಹೋದ್ರೆ ಅದನ್ನ ಬಿಟ್ರೆ ಬೇರೆ ಏನು ಆಗೋದಿಲ್ಲ.
ಪಾಗೋಜಿ ಅವರೇ, ಈಗ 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 ಹೇಳ್ತೀನಿ ಕೇಳಿ.
ಯಾಕಂದ್ರೆ ರಾಜಕೀಯ ಪಕ್ಷಗಳ ಲೆಕ್ಕಾಚಾರಣೆ ಬೇರೆ ಇದೆ. ಅವರೆಲ್ಲ ಈಗ ಎಲ್ಲಾ ರಾಜಕೀಯ ಪಕ್ಷಗಳು ಜಾತಿ ಜಾತಿ ಲೆಕ್ಕದಲ್ಲಿ ರಾಜಕಾರಣ ಮಾಡ್ತಾ ಇದಾವೆ ಈಗ.
ಇಲ್ಲ ಇಲ್ಲ ಇಲ್ಲ, ನಾ ಒಂದ್ ವಿಚಾರ ಹೇಳ್ತೀನಿ. ಒಂದ್ ವಿಚಾರ ಏನಂದ್ರೆ, ಈಗ ನೋಡಿ, ನಾನು ನಾನು ಬೂತ್ ಲೆವೆಲ್ ಪಕ್ಷ ಕಟ್ಟದವನು.
ಆಯ್ತು ಆಯ್ತು, ಸಮಯ ಆಗ್ತಾ ಇದೆ.
ನನಗೆ ಏನಂತಂದ್ರೆ ಇದನ್ನ ಮುಖಂಡರ ಮುಂದೆ ಹೇಳೋ ಬದಲು ನಾವು ಜನರು ಬುದ್ಧಿವಂತರಾಗಬೇಕು. ಯಾವುದೇ ಒಂದು ಪಕ್ಷ, ಈಗ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಇನ್ನಿತರ ಪಕ್ಷಗಳಿರ್ಬೋದು, ಮೊದಲು ಜನರು ಜಾಗೃತ ಆಗ್ಬೇಕು. ಈಗ ಲೀಡರ್ಗಳು ಜಾಗೃತ ಆಗೋದಿಲ್ಲ, ಜನರು ಜಾಗೃತಿ ಆಗ್ಬೇಕು. ಯಾರನ್ನ ತರಬೇಕು, ಹೆಂಗ್ ತರಬೇಕು ಅನ್ನೋದನ್ನ ಜನರು ವಿದ್ಯಾವಂತರಾಗಬೇಕು. ತಮ್ಮ ಓಟ್ ಅಮೂಲ್ಯ ಅನ್ನೋದು ತಿಳ್ಕೊಬೇಕು. ಈಗ ಯಾರೋ ಒಬ್ರು ಹೇಳಿದ್ರು, ಯಾರೋ ಜನರ ಜೊತೆ ಬಳಕೆ ಇದ್ದಾನೆ, ಇನ್ನೊಬ್ಬನಿದ್ದಾನೆ, ಅವನು ಓದಿರಲ್ಲ, ಅವನು ವಿದ್ಯಾ ಅರ್ಹತೆ ಇರಲ್ಲ, ಅವನ್ನ MLA ಮಾಡ್ತೀವಿ. ಆ ತರ ಆಗ್ಬಾರ್ದು. ಮುಂದಿನ ದಿನದಲ್ಲಿ ನಾವೇನ್ ಮಾಡ್ಬೇಕು, ಜನರ ಜಾಗೃತಿ ಆಗ್ಬೇಕು. ಈ ವಿಚಾರಗಳನ್ನ ನಾವು ಲೀಡರ್ ಮುಂದೆ ಹೇಳ್ಕೊಂಡ್ರೆ ಅಥವಾ ಮುಖಂಡರ ಮುಂದೆ ಹೇಳ್ಕೊಂಡ್ರೆ ಏನು ಯೂಸ್ ಆಗೋದಿಲ್ಲ. ಇದನ್ನ ಜನರನ್ನ ವಿದ್ಯಾವಂತರಾಗ್ಬೇಕು. ಯಾಕೆ ಬೂತ್ ಲೆವೆಲ್ ಅಲ್ಲಿ ಏನು ಹೋಬಳಿ ಲೆವೆಲ್, ಬೂತ್ ಲೆವೆಲ್ ಅಲ್ಲಿ ಈ ಕೆಲಸ ನಡಿಬೇಕು. ಜನರಿಗೆ ಒಂದು ಜ್ಞಾನ ಬೇಕು. ಆಮೇಲೆ ನಿಮ್ಮಂತ ಮಾಧ್ಯಮ ಮಿತ್ರರು ಏನು ನೀವು, ಯಾಕಂದ್ರೆ ಎಲ್ಲ ಪ್ರಬುದ್ಧಿದ್ದವರು, ನಿಮ್ಮಂತವ್ರು ಏನಂತಂದ್ರೆ ಇಂಥದ್ದು ಒಂದು ಜನರಿಗೆ ಒಂದು ಮನವರಿಕೆ ಮಾಡಿದ್ರೆ ಮುಂದಿನ ದಿನ ನಾವು ಭಾರತವನ್ನ ಅಮೆರಿಕವಾಗಿ ನೋಡ್ಬೋದು. ಇಲ್ಲ ಅಂತಂದ್ರೆ ಯಾವ್ದೋ ಒಂದು ರೆವಲ್ಯೂಷನ್, ಈಗ ಏನ್ ರಷ್ಯನ್ ರೆವಲ್ಯೂಷನ್ ಅದು, ಏನು ಅಮೆರಿಕನ್ ರೆವಲ್ಯೂಷನ್ ಆಯ್ತು, ಆ ತರ ರೆವಲ್ಯೂಷನ್ ಆಗ್ತದೆ. ಡೆಫಿನೆಟ್ಲಿ ಬಂಡಾಯ ಹೇಳ್ತಾರೆ ಜನ. ಅದು ತಾಳ್ಮೆ ಕಳ್ಕೊಳ್ತಾರ. ಯಾಕಂದ್ರ ಇವತ್ತಿನ ದಿನ ಹೆಚ್ಚಿನ ಅಭಿವೃದ್ಧಿಯನ್ನ ಕೇಳ್ತಾರ ಜನ, ಬೇರೆ ಏನು ಕೇಳೋದಿಲ್ಲ, ಅಭಿವೃದ್ಧಿ ಬೇಕಂತಾರ. ಈ ಉಳಿದಿದ್ದು ನೀವು ಯಾರನ್ನ ಚೀಫ್ ಮಿನಿಸ್ಟರ್ ಮಾಡ್ತೀರಿ, ಯಾರನ್ನ ಮಂತ್ರಿ ಮಾಡ್ತೀರಿ, ಯಾರನ್ನ MLA ಮಾಡ್ತೀರಿ ವಿಚಾರ ಮಾಡಲ್ಲ. ಮೊದಲು ನೀವು ಏನ್ ಅಭಿವೃದ್ಧಿ ಮಾಡ್ತೀರಿ, ಎಷ್ಟ್ ಚೆನ್ನಾಗಿ ರೋಡ್ ಕೊಡ್ತೀರಿ, ಎಂತ ನೀರ್ ಕೊಡ್ತೀರಿ, ಅದನ್ನ ಕೇಳ್ತಾರ. ಅದು ಬಹಳ ಮುಖ್ಯ ಐತಿ ಇವತ್ತು. ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅದಕ್ಕೆ ಹೋರಾಟ ಮಾಡ್ತಾರ.
ಓಕೆ
ಯಾಕಂದ್ರೆ ಈ ವಿಚಾರ ನಮ್ಗೆ ಬೇಕು.
ಸರಿ ಸರಿ, ಏನಂತ ಹೇಳಿದ್ರೆ ಈಗ ಮತದಾರರು ಕೂಡ ಪ್ರಜ್ಞಾವಂತರಾಗಬೇಕು. ಅದೇ ರೀತಿಯಾಗಿ ತಿಳುವಳಿಕೆ ಅಥವಾ ಅಕ್ಷರಸ್ಥ, ಅದಕ್ಕೆ ಲಿಟ್ರಸಿ ಅನ್ನೋದಕ್ಕಿಂತ ಎಜುಕೇಟೆಡ್ ಕ್ಯಾಂಡಿಡೇಟ್ಗಳು ಬರ್ಬೇಕು, ಅವ್ರ ಕೈಯಲ್ಲಿ ರಾಜ್ಯದ ದೇಶದ ಆಡಳಿತ ಸಿಗಬೇಕು ಎಂಬಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಂಕರ್ ಪಾಗೋಜಿ ಅವರು ಕೂಡ, ಹಿರಿಯ ಪತ್ರಕರ್ತರಾಗಿರುವಂತಹ ಶಂಕರ್ ಪಾಗೋಜಿ ಅವರು ಕೂಡ ಏನಂತ ಹೇಳಿದ್ರೆ ಈ ಒಂದು ಔತಣಕೂಟ ರಾಜಕೀಯ ಇಲ್ಲಿಗೆ ನಿಲ್ಲೋದಿಲ್ಲ ಎಂಬಂತ ಮಾತನ್ನ ಹೇಳ್ತಾ ಇದ್ದಾರೆ. ಡಾಕ್ಟರ್ ಸಂಗಮೇಶ್ ಸರ್, ನಿಮಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿಯಾಗಿ ಶಂಕರ್ ಪಾಗೋಜಿ ಅವರೇ, ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.